ಸ್ನೇಹಿತರೆ ನಮಸ್ಕಾರ.
ಬೇಕಾದ್ರೆ ಪಾಳೆ ಹಚ್ಚು, ಊರಿಗೆ ಬೇಕಾದ್ರೆ ಊರಿಗೆ ಹೋಗುತ್ತೆ ಅವರು.
ಓಹೋ,
ಅದಕ್ಕೆ ನಾ ಇಲ್ಲಿ ಕತ್ಲಾತತ್ತೆ, ನಾ ಊರಿಗೆ ಹೋದೆ. ಅವಾಗ ಕೆ ಎಸ್ ರಂಗನಾಥ್ ಕೋಪಟ್ಟು ಮಂತ್ರಿ ಇದ್ರು.
ಹೌದೌದೌದು, ಇದು
ಅದಕ್ಕೆ ನೀವು ನನಗೆ ಜನತಾ ಬಜಾರ್ ಪ್ರೆಸಿಡೆಂಟ್ ಮಾಡಿದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮಾಡಿದಾಗಂತ ನಕ್ರ ಅವರು. ಎಮರ್ಜೆನ್ಸಿ ಇತ್ತು ಎಪ್ಪತ್ತಾರು.
ಹಾಂ ಹೌದು, ಎಪ್ಪತ್ತರ ಎಮರ್ಜೆನ್ಸಿ ಬಂತು.
ಹಾ, ಲಿಸ್ಟ್ನಾಗ ನಿಮ್ಮಿಬ್ಬರು ಹೆಸರು ಬಂದತ್ತ.
ಹಾಂ
ಅಂದ್ರೆ ಅವರಿಬ್ಬರು ಕಾಳಿಂಗಪ್ಪಗೆ ಉದ್ದಕ್ಕೆ ಅಡ್ಡ ಬಿದ್ದ ಅಡ್ಡ ಬಿದ್ದರು, ಅಧ್ಯಕ್ಷ ಉಪಾಧ್ಯಕ್ಷ ಇಬ್ಬರು.
ಹ್ಞೂ
ಹಂಗಾದ್ರೆ ನೀ ರಾಜೀನಾಮೆ ಕೊಡು ಅಧ್ಯಕ್ಷ ಪದಕ್ಕೆ, ನೀ ಸೂಚನೆ ಮಾಡು, ನೀ ಅನುಮೋದನೆ ಮಾಡು, ಎಸ್ ಡಿ ಕುಮಾರ್ ಅವರು ಅಧ್ಯಕ್ಷ ಆಗಲಿ, ಆಗಿ ಬರ್ರಿ, ಒಲ್ಲಂದ್ರೆ ಜೈಲಕ್ಕೆ ಹೋದೆ.
ಹ್ಞೂ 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 ಹ್ಞೂ
ಇಟ್ಟೇ ಇಲ್ಲಿ ಏಳ್ರಿ ಕುಂಡ್ರಿ ಬರ್ತ ಕಳಿಸ್ಬಿಟ್ಟ.
ಹಾಂ
ಹಾಗೆ ಬಂದವರೇ ಅವ್ರು ರಾಜೀನಾಮೆ ಕೊಟ್ಟರು. ನನಗೆ ಅವನೇ ಸೂಚನೆ ಮಾಡ್ದ, ಅವನೇ ಅಧ್ಯಕ್ಷ, ನಾ ಅಧ್ಯಕ್ಷ ಆದೆ. ಅಲ್ಲಿಂದ ನನ್ನ ರಾಜಕೀಯ ಶುರುವಾಯ್ತು.
ರಾಜಕೀಯ ಜೀವನ ಚಾಲು ಆತು. ಸ್ನೇಹಿತರೆ, ಬಿಜಾಪುರ ಅಂದ್ಕೂಡಲೇ ನಮಗೆ ಸಟ್ನ ನೆನಪಾಗೋದು ಒಂದು ವಿಶ್ವವಿಖ್ಯಾತ ಗೋಳಗುಮ್ಮಟ ಮತ್ತು ಕಳೆದ ವರ್ಷ ಭಗವಂತನಲ್ಲಿ ಲೀನರಾದಂಥ ಮಹಾಸಂತರಾದಂಥ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು. ಹಾಗೆಯೇ ಬಸವಣ್ಣನವರ ವಚನಗಳನ್ನು ಬಯಲಿಗೆ ತಂದಂಥ, ಬೆಳಕಿಗೆ ತಂದಂಥ ವಚನಗಳ ಪಿತಾಮಹ ಅಂತೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಫಗು ಹಳಕಟ್ಟಿಯವರು. ಇದರ ಜೊತೆಗೆ ಹಲವಾರು ಸಾಧಕರ ಜೀವನ ಗಾಥೆಗಳು ನಮ್ಮ ಸ್ಮೃತಿ ಪಟದಲ್ಲಿ ಬಂದು ಹೋಗ್ತವೆ. ಅದು ರಾಜಕಾರಣಿಗಳಾಗಿರ್ಬೋದು ಅಥವಾ ರಾಜರಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಹಾನ್ ಸಾಧಕರು ಕಣ್ಣಿಗೆ ಒಂದು ಕ್ಷಣ ಬಂದು ಹೋಗ್ತಾರೆ. ಆದರೆ ಎಷ್ಟೆಲ್ಲ ಸಾಧನೆಗಳನ್ನು ಮಾಡಿದರೂ ಕೂಡ ಕೆಲವು ಜನ ಪ್ರಚಾರಕ್ಕೆ ಬಂದಿರಂಗಿಲ್ಲ, ಅವ್ರು ನೆನಪಾಗಂಗಿಲ್ಲ, ಜನರಿಗೂ ಅವ್ರ ಬಗ್ಗೆ ಗೊತ್ತಿರಂಗಿಲ್ಲ. ಅಂಥ ಮಹಾನ್ ಸಾಧಕರು ಸಾಧನೆ ಕೂಡ ಬಹಳ ಜನರಿಗೆ, ಬಡವರಿಗೆ ಬಹಳ ಅನುಕೂಲಕರವಾಗಿರುವಂಥದ್ದು. ಅಂಥ ಮಹಾನ್ ಸಾಧಕರ ಸಂಖ್ಯೆ ಕೂಡ ಅಷ್ಟೊಂದು ಉದ್ದಾಗಿದೆ. ಅಂಥವರ ಸಾಲಿನಲ್ಲಿ ಇವತ್ತಿನ ನಮ್ಮ ಸಂಚಿಕೆಯ ಹೀರೋ, ನಮ್ಮ ಹಿರಿಯ ರಾಜಕಾರಣಿ, ದೀನ ದಲಿತರ ಬಂಧು ಅಂತ ಹೆಸರು ಗಳಿಸಿದಂಥ ಎಂಬತ್ತು ವರ್ಷದ ಯುವಕ ಎಸ್ ಡಿ ಕುಮಾನಿಯವರು. ಕೂಲಿ ಏರಿಸಿ ಆರು ದಶಕಗಳ ಹಿಂದೆ ಹೊನ್ನಾಳಿಯಿಂದ ಬಿಜಾಪುರಕ್ಕೆ ಬಂದಂಥ ಈ ಕುಮಾನಿಯವರು ಬದುಕು ಕಟ್ಟಿಕೊಂಡದ್ದೇ ಒಂದು ಅದ್ಭುತ ಸ್ಟೋರಿ ಸ್ನೇಹಿತರೆ. ಇದರಾಚೆಯೂ ರಾಜಕಾರಣಿಯಾಗಿ ಹಿಂದುಳಿದ ವರ್ಗಗಳ ಲೆಜೆಂಡ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ದೇವರಾಜ ಅರಸ ಅವರ ಅಪ್ಪಟ ಬೆಂಬಲಿಗರಾಗಿ ಬಿಜಾಪುರದಲ್ಲಿ ತಮ್ಮದೇ ಆದಂಥ ಅಸ್ತಿತ್ವವನ್ನು ಕಟ್ಟಿಕೊಂಡಂಥ ಎಸ್ ಡಿ ಕುಮಾನಿಯವರು ಕರ್ನಾಟಕ ರಾಜ್ಯ ಗ್ರಾಹಕ ಮಹಾಮಂಡಳದ ಅಧ್ಯಕ್ಷರಾಗಿ, ಬಿಜಾಪುರ ಜನತಾ ಬಜಾರದ ಅಧ್ಯಕ್ಷರಾಗಿ, ಬಿಜಾಪುರ ಜಿಲ್ಲಾ ಬರಗಾಲ ನಿರ್ವಹಣಾ ಸಮಿತಿ ಅಧ್ಯಕ್ಷರಾಗಿ, ಹಾಗೆ ಅಖಂಡ ಬಿಜಾಪುರ ಬಾಗಲಕೋಟೆ ಅಖಂಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥವರು. ತಮ್ಮ ಅಧಿಕಾರವದಲ್ಲಿ ನೊಂದವರಿಗಾಗಿ, ಬಡವರಿಗಾಗಿ ಸದಾಕಾಲ ಮಿಡಿಯುತ್ತಿದ್ದ ಅವರು ಅತಿ ಹೆಚ್ಚು ಕಾಲ ನೆನಪಿನಲ್ಲಿ ಉಳಿಯುವಂಥ ಕೆಲಸ ಯಾವತ್ತಪ್ಪ ಅಂದ್ರೆ ಹಮಾಲರಿಗಾಗಿ ಸಾವಿರ ಸಂಖ್ಯೆಯಲ್ಲಿ ಮನೆಗಳನ್ನು ಸರ್ಕಾರದಿಂದ ಕಟ್ಟಿಸಿಕೊಟ್ಟಿದ್ದು. ಇದು ಬಹಳ ದಿನಗಳ ಕಾಲ ಬಹಳ ಜನರ ಮನಸ್ಸಿನಲ್ಲಿ ಉಳಿಯುವಂಥದ್ದು. ಇವತ್ತಿನ ಕಾಲಕ್ಕೆ ಯಾವುದೇ ಶಾಸಕರಿಗೆ ಆಗದಂಥ ಕೆಲಸಗಳನ್ನು ಅವತ್ತಿನ ಕಾಲದಲ್ಲಿ ಶಾಸಕರಾಗದೆಯೂ ಕೂಡ ಮಾಡಿಸಿಕೊಟ್ಟಿದ್ರು ಅಂತ ಅಂದ್ರೆ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದು ನಾವು ಅರಿವು ಮಾಡ್ಕೋಬೋದು. ಇದನ್ನು ಮೀರಿ ಹತ್ತು ಹಲವು ಜನಪರ ಕೆಲಸಗಳನ್ನು ಮಾಡಿದಂಥ ಕುಮಾನಿಯವರ ಬದುಕು ಕೂಡ ಅಷ್ಟೇ ಅದ್ಭುತವಾದದ್ದು. ತಾವು ನಡೆದು ಬಂದ ಬದುಕಿನ ಬಗ್ಗೆ, ಸವೆಸಿದ ದಾರಿ ಬಗ್ಗೆ ಅವರದೇ ಆದ ಮಾತುಗಳಲ್ಲಿ ಹೇಳಲಿಕ್ಕೆ, ಶೇರಿಂಗ್ ಮಾಡಿಕೊಳ್ಳಿಕ್ಕೆ ಈಗ ನಮ್ಮ ವಾಹಿನಿಯ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೋ, ಅವರ ಬದುಕಿನ ದಾರಿ ಯಾವ ರೀತಿ ಇತ್ತು, ಅದನ್ನು ಯಾವ ರೀತಿ ಸೇವಿಸಿದ್ರು, ಯಾವ ರೀತಿ ಯಶಸ್ವಿ ಆದರು ಅನ್ನೋದನ್ನು ಅವರದೇ ಮಾತುಗಳಲ್ಲಿ ಕೇಳಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಯಜಮಾನ್ರ.
ನಮಸ್ಕಾರ.
ಹಾಂ, ತಮ್ಮ ಹೆಸರು?
ಸಿದ್ದರಾಮಪ್ಪ ದುಂಡಪ್ಪ ಕುಮಾನಿ.
ಕುಮಾನಿ ಅವರು. ನಿಮ್ದು ಯಾವ ಸರ್?
ಹೊನ್ನಳ್ಳಿ.
ಹೊನ್ನಳ್ಳಿ ಎಲ್ಲಿ ಬತ್ ಸರ್ ಇದು?
ವಿಜಯಪುರ ತಾಲೂಕು, ವಿಜಯಪುರದಿಂದ ಇಪ್ಪತ್ತೈದು ಕಿಲೋಮೀಟರ್ ರೀ.
ಇಪ್ಪತ್ತೈದು ದೂರದಲ್ಲಿ ಅದ.
ಹ್ಞೂ.
ಹಾ ಹಾ ಬಾಜು ಹಳ್ಳಿದು ಯಾವ್ದು ಸರ್?
ಅಲ್ಲಿ ಸಿಲ್ಕನಹಳ್ಳಿ ಅದ ರೀ, ಬೆಲಕನಹಳ್ಳಿ ಅದ ರೀ, ಜಂಬಿಗೆ ಅದ ರೀ.
ಹಾ ಹಾ ಜಂಬಿಗಿ ಅದಕ್ಕೂ ಏನೋ ಹೆಸರು ಆಗಿತ್ತು ಅಂತ ಕೇಳ್ಪಟ್ಟಿದ್ದು.
ಅದು ದೇಸಾಯಿ ಜಂಬಿಗಿ ದೇಸಾಯಿ ಮಲ್ಕಲ್ರಿ ಅದು.
ಹಾ ಹಾ ಹಾ
ಅಲ್ಲಿ ದೇಶಗತಿ ಪ್ರಸಿದ್ಧ ರೀ.
ಹಾ
ಜಂಬಿಗಿ ದೇಸಾಯರು ಕಿತ್ತೂರು ಚೆನ್ನಮ್ಮನ ಸಂಬಂಧಿಕರು, ಬಂಧುಗಳು.
ಸಂಬಂಧಿಕರು ಅಂತೇಳಿ ಇತಿಹಾಸದಲ್ಲಿ ಪ್ರಸಿದ್ಧ ಆಗಿದೆ.
ಹ್ಞೂ, ಅದು ಪ್ರಸಿದ್ಧ ರೀ, ಪ್ರಸಿದ್ಧ ಆಗ್ಯದ ರೀ.
ಹಾ ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು?
ಚಂದ್ರಶೇಖರ್ ಅಂತ ಹೇಳಿ ಸರ್.
ಹಾಂ ಹಾಂ
ನಾನು ಈ ಹೊನ್ನಳ್ಳಿ ಒಳಗಡೆ
ಹಾಂ
ಹದಿನೈದು ವರ್ಷಗಳಿಂದ ಪ್ರೌಢಶಾಲೆಯಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಸರ್.
ಹೌದೇನು? ಹಾಂ
ಜಗತ್ಪ್ರಸಿದ್ಧ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಕಟ್ಟಕಡೆಯ ಹಳ್ಳಿ ಹೊನ್ನಳ್ಳಿ ಗ್ರಾಮ.
ಹ್ಞೂ ಹಾಂ ಹಾಂ
ಈ ಹೊನ್ನಳ್ಳಿ ಗ್ರಾಮ ಹೆಸರೇ ಸೂಚಿಸುವಂತೆ ಹೊಣ್ಣ ಎನ್ನುವಂತೆ ಬಂಗಾರದ ಹಳ್ಳಿ ಅಂತ ಹೇಳ್ಕೊಂಡು ಹೇಳ್ತೀವಿ. ಯಾಕೆ ಈ ಹೊನ್ನಳ್ಳಿ ಅಂತಕ್ಕಂಥದ್ದು ಹೆಸರು ಬಂತು?
ಹ್ಞೂ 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 ಹೌದು.
ಇಲ್ಲಿನ ದಾನ ಧರ್ಮಗಳಿಗೆ ಹೆಸರುವಾಸಿಯಾದಂಥ ಈ ಊರ ಹಿಂದಿನಿಂದಲೂ ಇದನ್ನು ಒಂದು ಹೊನ್ನಹಳ್ಳಿ ಅಂತ ಹೇಳ್ಕರಿಂದ ಕರ್ಕೊಂಡು ಬಂದರು.
ಹ್ಞೂ ಹ್ಞೂ ಹ್ಞೂ
ಇದು ವಿಶ್ ವಿಜಯಪುರದಿಂದ ಮೂವತ್ತು ಕಿಲೋಮೀಟರ್ ಅಂತದಲ್ಲಿ ಅಂತರದಲ್ಲಿರ್ತಕ್ಕಂಥ ಒಂದು ಪುಟ್ಟ ಹಳ್ಳಿ ಸರ್ ಇದು.
ಹಾಂ
ಇದು ಒಂದು ತಾಂಬಾ ಏನು ಗ್ರಾಮ ಅದ. ಆ ತಾಂಬಾ ಗ್ರಾಮಕ್ಕೆ ಹೋಗ್ತಕ್ಕಂಥ ರಸ್ತೆಯ ಮಧ್ಯದಲ್ಲಿ ಈ ಒಂದು ಹೊನ್ನಳ್ಳಿ ಗ್ರಾಮ ಅಂತಕ್ಕಂಥದ್ದದ.
ರಸ್ತಾ ಇದು. ಹಾಂ ಹ್ಞೂ
ಇದು ವಿಶೇಷವಾಗಿ ಈ ಹೊನ್ನಳ್ಳಿ ಶ್ರೀ ಮಲ್ಲಿಕಾರ್ಜುನ ಅಂತಕ್ಕಂಥ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ದೇವಸ್ಥಾನದ ಒಂದು ಹಿರಿಮೆ ಈ ಹೊನ್ನಳ್ಳಿ ಗ್ರಾಮದ ಐತಿ.
ಹಾಂ
ಇಲ್ಲಿ ಇಲ್ಲಿರ್ತಕ್ಕಂಥ ಒಂದು ಜನ ಸುಮಾರು ಎರಡು ಸಾವಿರ ಎರಡು ಸಾವಿರದ ನಾಲ್ಕುನೂರವರೆಗೆ ಏನಪ್ಪ ಅಂತಂದ್ರೆ ಜನಸಂಖ್ಯೆ ವಾಸ ಮಾಡ್ತಕ್ಕಂಥ ಒಂದು ಹಳ್ಳಿ. ನಿಸರ್ಗ ಮಾತೆಯ ಒಂದು ಮಡಿಲಾಗಿರ್ತಕ್ಕಂಥ ಈ ಒಂದು ಹೊನ್ನಳ್ಳಿ ಗ್ರಾಮದೊಳಗಡೆ ಬಹುಪಾಲು ಜನ ಕೃಷಿಕ ಒಂದು ಕಾಯಕದಲ್ಲಿ ತೊಡಗಿಕೊಂಡಿದ್ದಾರೆ.
ಹ್ಞೂ ಹಾಂ
ಅದೇ ರೀತಿಯಾಗಿರ್ತಕ್ಕಂಥದ್ದು ಇಲ್ಲಿ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಅನುದಾನಿತ ಶ್ರೀ ಶಿವಶರಣೆ ನಿಂಬೆಕ್ಕ ಪ್ರೌಢಶಾಲೆ ಮತ್ತು ಶ್ರೀ ಡಿ ಎಂ ಕುಮಾನಿ ಪದವಿ ಪೂರ್ವ ಕಾಲೇಜ್ ಅಂತಕ್ಕಂಥದ್ದು ಈ ಹೊನ್ನಳ್ಳಿ ಗ್ರಾಮದಲ್ಲಿ ಅದ. ಇಲ್ಲಿಯ ಒಂದು ಶೈಕ್ಷಣಿಕ ಇತಿಹಾಸದಲ್ಲೇ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಇಲ್ಲಿ ಈ ಊರಲ್ಲಿ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ ಸರ್.
ಏನೋ
ವಿಜಯಪುರದಿಂದ ಇಪ್ಪತ್ತೆಂಟು ಇಪ್ಪತ್ತಾರು ಇಪ್ಪತ್ತೆಂಟು ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಒಂದು ಪುಟ್ಟ ಹಳ್ಳಿ ಒಂದು ಒಂದು ಗ್ರಾಮ ಜಂಬಿಗೆ ಅನ್ನುವಂಥದ್ದದ, ಜಂಬಿಗೆ ಆಹೇರಿ ಅನ್ನುವಂಥದ್ದು.
ಆ ಒಂದು ಜಂಬಿಗೆ ಆಹೇರಿ ಒಂದು ವಿಶೇಷತೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತದ ಇತಿಹಾಸದಲ್ಲಿ ಒಂದು ಚರಿತ್ರೆಯಿಂದ ಬರೆಯಲ್ಪಟ್ಟಿರ್ತಕ್ಕಂಥ ಕಿತ್ತೂರು ಸಂಸ್ಥಾನ ಏನೈತಿಲ್ಲ, ಆ ಕಿತ್ತೂರು ಸಂಸ್ಥಾನದ ಒಂದು ವಂಶಸ್ಥರು ಈ ಹೊನ್ನಳ್ಳಿ ಗ್ರಾಮದಲ್ಲಿ ಇದ್ರು ಅಂತಕ್ಕಂಥ ಒಂದು ಐತಿಹಾಸಿಕವಾದಂಥ ಸ್ಮಾರಕಗಳು, ಪುರಾವೆಗಳು ಏನಪ್ಪಾ ಅಂತಂದ್ರೆ ಲಭ್ಯ ಆಗ್ತವ. ಆ ಜಂಬಿಗೆ ಒಳಗಡೆ ಇರತಕ್ಕಂಥ ದೇಶಗತ್ತಿ ಮಣಿತನಕ್ಕೆ ಒಂದು ಉದಾಹರಣೆಯನ್ನ ಕುರುಹು ಲಭ್ಯ ಆಗ್ತದ ಸರ್. ಇಲ್ಲಿ ಹತ್ತೊಂಬತ್ ನೂರ ತೊಂಬತ್ತರಕ್ಕಿಂತ ಪೂರ್ವದಲ್ಲಿ ಅಷ್ಟೊಂದು ಈ ಒಂದು ಗ್ರಾಮ ಏನೈತಿಲ್ಲ, ಇಲ್ಲಿ ಜಂಬಿಗೆ ಆಗಿರ್ಬೋದು, ಈ ಹೊನ್ನಳ್ಳಿ ಗ್ರಾಮ ಆಗಿರ್ಬೋದು, ಶೈಕ್ಷಣಿಕವಾಗಿರತಕ್ಕಂಥ ಯಾವುದೇ ಒಂದು ಅಭಿವೃದ್ಧಿ ಆಗಿರಲಿಲ್ಲ.
ಹೌದನ್ರಿ? ಈ ನಿಮ್ಮ ರಾಜಕೀಯ ಜಿಲ್ಲಾ ಅಧ್ಯಕ್ಷರವರೆಗೆ, ರಾಜ್ಯ ಗ್ರಾಹಕ ಮಹಾಮಂಡಳದ ಅಧ್ಯಕ್ಷರವರೆಗೆ ಬೆಳೆದು ಬಂದ ಬಗೆ ಹಂಗ, ನೀವು ಯಾವ ರೀತಿ ಈ ಹೊನ್ನಳ್ಳಿ ಊರಿನಿಂದ ಬಿಜಾಪುರವರೆಗೆ ರಾಜಕಾರಣ ಹೆಂಗ್ ಹೆಂಗ್ ಬಂದ್ರಿ ಅನ್ನೋದನ್ನ ನಮ್ಮ ವೀಕ್ಷಕರ ಜೊತೆ ಶೇರ್ ಮಾಡ್ಕೊಂಡ್ರೆ ಒಳ್ಳೇದಾಕೈತೆ ಅಂತ ನನ್ನ.
ಹಾ, ನಾನು ಹೊನ್ನಾಳಿ ಹುಟ್ಟಿದ್ದೀನಿ.
ಹಾ
ಮುಂದೆ ನಮ್ಮ ಊರಾಗ ಸಾಲಿ ಇಲ್ಲ, ಜಂಬಿಗೆ ನಮ್ಮ ಅಪ್ಪ ಸಾಲಿ ಕಳಿಸ್ತಿದ್ದ.
ಹಾ
ನನಗೆ ಸ ಜಂಬಿಗೆ ಹೋಗೋದು ಬರೋದು ಆಲಾರ್ದಕ್ಕೆ ನಮ್ಮ ಅಪ್ಪ ಎಲ್ಲಿ ತನ ಬೆನ್ನ ಹತ್ತಾನ ಅಲ್ಲಿ ತನ ಹೋಗ್ತಿದ್ದೆ.
ಹಾ
ಯಾಕಂದ್ರೆ ಅವ್ನು ಹೊಳ್ಳಿ ನೋಡಿದ್ರೆ ಹೊಡಿತಿದ್ದ ನನಗೆ, ಬಡಿದಿಲ್ಲ, ಕೈಲೇ ಇಲ್ಲ, ಹೊಡಿತಾನೆ ಮಾತ್ರ ಸುಮ್ಮನೆ ಹೋಗ ಹೋಗವ.
ಹಾ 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 ಹಾ
ಅವ ಹೊಳ್ಳಿ ಬರಲ್ಲ, ನಾವು ಒಂದು ಗಿಡದೊಳಗ ಬುತ್ತಿ ಚೆಲ್ಗುಂಡ ಇಟ್ಕೊಂಡು ಮಕ್ಕಳ ನನ್ನ ಕೂಡ ಇದ್ದ ಮಕ್ಕಳೆಲ್ಲ ಹೊಳ್ಳಿ ಬರಾಗ ಅವ್ರಿಗೆ ಎಬ್ಬಿಸಿ ಅಂತ ಹೇಳ್ತಿದ್ದೆ.
ಹ್ಮ್ ಹಾ
ಅವ್ರು ಎಬ್ಬಿಸ್ಕೊಂಡು ನನಗೆ ಹೊರಗಡೆ ಕರ್ಕೊಂಡ್ಬರ್ತಿದ್ರು. ಹಿಂಗಾಗಿ ನನಗೆ ಶಿಕ್ಷಣ ಓದೋದು ಆಗಲಿಲ್ಲ.
ಹಾ
ಆ ಕೊರತೆ ನನಗಿತ್ತು, ನನ್ನಂಗೆ ನಮ್ಮ ಊರ ಮಕ್ಕಳು ಆಗಬಾರ್ದಂತ.
ಓಹೋ
ಅದಕ್ಕೆ ನಾನು ನನ್ನ ಹದಿನೆಂಟು ದಿನ ಆಗಿದ್ದೇ ಇಲ್ಲ, ಹದಿನೇಳು ಹದಿನಾರು ಇರ್ಬೋದು, ತರುಣ ಸಂಘ ಸ್ಥಾಪನೆ ಮಾಡಿದೆ.
ಹ್ಮ್ ಹ್ಮ್ ಓ, ಯುವಕ ಸಂಘ ಸಹ ಸ್ಥಾಪನೆ ಮಾಡಿ.
ಹಾ, ಯುವಕ ಸಂಘ ಮಾಡಿ T D B taluka development board ಇದ್ದು ಅವಾಗ ಅಲ್ಲಿ ಹೋಗೋದು ಬರೋದು ಸಂಪರ್ಕ ಬೆಳೆಸಿದೆ.
ಹಾ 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 ಹ್ಮ್
ಅಲ್ಲಿ ಸಂಪರ್ಕದಿಂದ ಅವರು ಪುಕ್ಕಟೆಯಾಗಿ ಅಡುಗೆ ಸಾಮಾನು ಕೊಟ್ಟರು, ವಾಲಿಬಾಲ, ಫುಟ್ಬಾಲ, ಇಂಥ ಅನೇಕ ಸಾಮಾನುಗಳು ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಅವಾಗ ಇನ್ನ ಮಂದಿ ಗುರುತೇ ಇದ್ದಿದ್ದಿಲ್ಲ.
ಹಾ ಹಾ
ಮಸ ಔಷಧ ಹೊಡೆದ್ರು ಬೈಗಳಿಗೆ ಅಂತೇಳಿ ಅವು ಪುಕ್ಕಟ ಕೊಟ್ಟರು.
ಹ್ಮ್ ಹ್ಮ್ ಅವಾಗ
ಅವನ್ನೆಲ್ಲ ತಂದು ನಾವು ಊರಾಗ ಹಂಚಿದೆ. ಅವಾಗ ಆ ತರುಣ ಸಂಘದ ಅಧ್ಯಕ್ಷ ಆದ್ಮೇಲೆ ನಾನು ಅವಾಗ ಸರ್ಕಾರ ಕೂಡ ಬಡದಾಡಿ ಇಲ್ಲಿ ಸಾಲ ಮಾಡಿಸಿದೆ.
ಹ್ಮ್ ಹ್ಮ್ ಹಾ ಹಾ ಇಲ್ಲೇ ನಿಮ್ಮ ಊರಾಗ ಹೊನ್ನಳ್ಳಿಯಲ್ಲಿ?
ಮೊದಲು ನಾಲ್ಕನೇ ತಲ ಸಾಲ ಆಯ್ತು. ಹೌದು, ಹಾ, ಅಲ್ಲಿ ಏಳನೇ ತಲ ಸಾಲ ಆಯ್ತು.
ಹಾ ಹಾ ಹ್ಮ್
ಏಳನೇ ಆದ ನಂತರ ಹೈಸ್ಕೂಲ್ಗೆ ನಾಲ್ಕು ಎಕರೆ ಹತ್ತು ಗುಂಟೆ ನಮ್ಮದೇ ಜಮೀನ, ಐವತ್ತು ಸಾವಿರ ರೂಪಾಯಿ ದುಡ್ಡು ತುಂಬಿ ಅರ್ಜಿ ಕೊಟ್ಟೆ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಮೂರು ಮಕ್ಕಳು ಇಲ್ಲೇ ಕಲೀಲಿ ಅಂತೇಳಿ ಅವರು. ಫಸ್ಟ್ ನಾನು ಬಿಜಾಪುರಕ್ಕೆ ಹೋಗ್ಬೇಕಾದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ತಲ ನಮ್ಮೂರಾಗೆ ಒಕ್ಕಲ್ತನ ಮಾಡ್ಕೋತ ನನ್ನ ತೋಟಕ್ಕೆ ಹೋಗೋದು ಮುಗಿದು ಬರೋದು ಇದು ಎದುರಾಗಿ ಇದ್ದೆ.
ಹಾ ಹ್ಮ್ ಹ್ಮ್
ಎಪ್ಪತ್ತೆರಡರ ಕೆಟ್ಟ ಬರ ಬಿತ್ತು.
ಹಾ
ಬಾವಿಗಳು ನಮ್ಮ ಎರಡು ಬಾವಿ, ಎರಡು ತೋಟ, ಎಲ್ಲ ಬಾವಿ ನೀರು ಒಳಗೋದು.
ಹ್ಮ್ ಹ್ಮ್ ಹೋ ಹೋ
ಅವಾಗ ಬಿಜಾಪುರದಿಂದ ನಮಗೆ ಮೋಟ್ರ್ ನೀರು ತಂದು ಹಾಕ್ತಿದ್ರು.
ಓಹೋ ಹಾ ಹಾ ಹಾ
ರೋಡ್ ಇದ್ದಿದ್ದಿಲ್ಲ. ಬೆನ್ನತ್ತಿ ಬಡ್ದ ರೋಡ್ ಮಾಡಿಸೋದು, ಎಲ್ಲ ಮಾಡಿಸೋದು.
ಹ್ಮ್
ಅದು ಮಾಡಿ ಅಲ್ಲಿಂದ ನನ್ನ ತಲೆಗೆ ಏನು ಬರ್ಲಕತ್ತು,
ಹ್ಮ್
ಸಾಲ ಆಯ್ತು, ಏಳನೇ ತನ ನಾಲ್ಕನೇ ತನ ಆಯಿತು, ಮುಂದೆ ಏಳನೇ ತನ ಆಯಿತು, ಇಲ್ಲೆಲ್ಲ ಬಡದಾಡ್ತು. ವಿಜಾಪುರಕ್ಕೆ ಹೋದೆ ನಾ ಎಪ್ಪತ್ತೆರಡಕ್ಕೆ ವಿಜಾಪುರಕ್ಕೆ ಹೋದೆ.
ಹ್ಮ್
ವಿಜಾಪುರಕ್ಕೆ ನಾ ಗಳಿಸ್ಬೇಕು, ವಿಜಾಪುರದಾಗ ಇದು ಮಾಡ್ಕೊತಲ್ಲ. ಇಲ್ಲಿ ಇಲ್ಲಿ ಮಟ್ಟಿ ಹಿಡ್ತಿದ್ನ, ಮಟ್ಟಿ ಮಟ್ಟಿ ಇರ್ತಿದ್ದ, ಮಿಷನ್ ಇದ್ದಿದ್ದಿಲ್ಲ ಅವ್ರ.
ಹಾ, ಮಟ್ಟಿ. ಓ ಹೌದು, ಮಟ್ಟಿ ಗೊತ್ತು ಗೊತ್ತಂಗ.
ಹಾ, ಎರಡು ಮಟ್ಟಿ, ಜೋರು ಮಟ್ಟಿ ನಮ್ಮ.
ಜೋಡ್ ಮಟ್ಟಿ.
ಹಾ, ನಾಲ್ಕಾಳ, ಇಬ್ಬರು ಮಟ್ಟಿ ಇರೋ ಆಳ, ಒಂದು ನೀರು ಇಳಿಸುವ ಆಳ, ಒಂದು ದನ ಕಾಯುವ ಆಳ.
ಓ ನಾಲ್ಕು. ಹಾ ಹೌದು,
ನಮ್ಮ ಮನೆಗೆ ಇಪ್ಪತ್ತು ಗಟ್ಟಲೆ ದನಗಳು, ಎಮ್ಮೆಗಳು, ಆಕಳುಗಳು, ಕರುಗಳು ಹಿಂಗೆ.
ಸ್ವಲ್ಪ ದೊಡ್ಡ ರೈತರ ನೀವು ಆಗಿನ ಕಾಲದಾಗ.
ಹಾ, ನಮ್ಮಪ್ಪ ನಮ್ಮಪ್ಪ ದೊಡ್ಡ ರೈತ, ಒಬ್ಬ
ಹಾ ದೊಡ್ಡ. ಹಾ ಹಾ ಹಾ
ಹಿಂಗಾಗಿ ಅವನ್ನೆಲ್ಲ ಇದ್ದು ಇದ್ರ ಮುಂದೆ ನಾ ಸಾಲಿ ಕಲೀಲಾರ್ದಕ್ಕೆ ಸಾಲ್ಯಾಗ ದಡ್ಡ ಇರುತ್ತೆ ನಮ್ಮಪ್ಪ ನನಗೆ ಮೊದಲು ದನ ಕಾಯ್ಲಿಕ್ಕೆ ಹಚ್ಚದ, ಆ ನಂತರ ಮಟ್ಟಿ ಹಣ್ಣು ಹಚ್ಚದ.
ಹಾ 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 ಅಂದ್ರೆ ಟ್ರೈನಿಂಗ್ ಕೊಟ್ರ ಅವರು.
ಹಾ, ಮಟ್ಟಿ ಹೋಗ್ಬೇಕಾದ್ರೆ ಮಾಯಿಗಳೆಲ್ಲ ಒಣಗಿ.
ಹಾ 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 ಹಾ
ಅದಕ್ಕೆ ಏನ್ ಮಾಡಬೇಕು ಅಂತ ಹೇಳಿ ನಮ್ಮಪ್ಪ ವಿಜಾಪುರಕ್ಕೆ ಹೋಗ್ತೀನಪ್ಪ ತಂದೆ. ಅಂದ್ರೆ ಅದೊಂದು ಕಥೆನೇ ದೊಡ್ಡ ಇತಿಹಾಸ ಅದ.
ಹೌದು ಹೌದು.
ಏನು ಇತಿಹಾಸ ಬರೀತಾರಲ್ಲ ಅಂತ ನನ್ನ ಒಬ್ಬ ಅಲ್ಪದ ಮನುಷ್ಯ, ನಾವೊಬ್ಬ ಇದು ಇಲ್ದವ, ಇಷ್ಟೆಲ್ಲ ಆಗ್ಬೇಕಾದ್ರೆ.
ಹಾ ಹಾ ಏನು ಇಲ್ಲ, ನೀವು ಶಾಲೆ ಅಂತ ಕಲೀಲಿಲ್ಲ ನೀವು ಅವಾಗ.
ಹಾ, ಕೈ ಅಲ್ಲ, ಅವ ಮಾಡ್ಸ್ಯಾನ ಅವೆಲ್ಲ ಕಾಗದಾಗ.
ಹಾ ಹ್ಮ್ ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹಾ ಹಾ, ನಾ ಹೇಳ್ಬಾರ್ದು, ಆತ ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು.
ನೀವು ಹೇಳೋದು ಪ್ರಾಮಾಣಿಕ. ಇಲ್ಲ ಇಲ್ಲ ಅದು. ಹಾ ಓಕೆ ಓಕೆ. ಹ್ಮ್
ಮುಂದೆ ಏನದ ಎಪ್ಪತ್ತೆರಡಕ್ಕೆ ವಿಜಾಪುರಕ್ಕೆ ಬರೋದಿಲ್ಲ ಹೋದೆ.
ಹ್ಮ್
ಮತ್ತೆ ಬಂದಾಗ ನಾವು ಅಪ್ಪಗೆ ಒಂದು ಹತ್ತು ರೂಪಾಯಿ ಕೊಡುವಪ್ಪ ಅಂದೆ.
ಹ್ಮ್
ನನ್ನ ವಿಜಾಪುರಕ್ಕೆ ಹೋಗಿ ಏನು ಮಾಡೋದು ಬದಲಿಸ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಕೇಳಿಲ್ಲ. ಮತ್ತೊಬ್ಬ ರಾಮಣ್ಣಪ್ಪ ಕಡ್ಕೊಳಕ್ಕೆ ಉಪ್ಪರ್ಬಕ್ಕಿ ಕಾಕ ಇರ್ತಿದ್ದೆ.
ಹಾ ಹಾ
ಅವ್ರು ಕೇಳಿದ, ಕಕ್ಕ ಒಂದು ಹತ್ತು ರೂಪಾಯಿ ಕೊಡುವಾಗ ದಿನಕ್ಕೆ ಹತ್ತು ರೂಪಾಯಿ ಬೇಕಾ ಮೊದಲ ಅಂದೆ.
ಹ್ಮ್
ಹ್ಞೂ ಕಕ್ಕ, ಹತ್ತು ರೂಪಾಯಿ ಕೊಟ್ಟ.
ಹತ್ತು ರೂಪಾಯಿ ದೊಡ್ಡ ಏನಿರಲ್ಲ ಅವಾಗ.
ಅವ ಕಂಡಪಡಿ.
ಎಪ್ಪತ್ತೆರಡರಾಗ ದೊಡ್ಡ ಅದು.
ಹಾ, ಕಂಡಪಡಿ.
ಹಾ
ಹತ್ತು ರೂಪಾಯಿ ತೊಗೊಂಡು ನಾಲ್ಕು ನಡ್ಕೋತ, ಇಲ್ಲಿ ಇದು ಇದ್ದಿದ್ದಿಲ್ಲ, ಬಸ್ ಇರಲಿಲ್ಲ, ರೋಡು ಇದ್ದಿಲ್ಲ.
ಬಸ್ ಇರ್ಲಿಲ್ಲ. ಹಾ ಹಾ ಹಾ
ನಾಲ್ಕು ನಡ್ಕೋತ ಹೋದೆ. ನಾವು ವಿಜಾಪುರ ಮಾಡಿಸಿಲ್ಲ ನೋಡಿ. ನಾಲ್ಕು ನಡ್ಕೋತ ಹೋಗಿ ನಾಲ್ಕಾಳದಿಂದ ಅಲ್ಲಿ ಎಂಟನೇ ರೊಕ್ಕ ಕೊಟ್ಟು ವಿಜಾಪುರಕ್ಕೆ ಹೋದೆ.
ಎಂಟನೇ ಇತ್ತು ಅವಾಗ.
ಹಾ ಹಾ, ಎಂಟನೇ ರೊಕ್ಕ ಕೊಟ್ಟು ವಿಜಾಪುರಕ್ಕೆ ಹೋದೆ.
ಹಾ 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 ಕರೆಕ್ಟ್. ಹಾ
ಅದು ಟ್ರಕ್ಕಿನಾಗ.
ಓ ಹಾ ಹ್ಮ್ ಹಾ
ಹಾಂ, ಹಾಗೆ ವಿಷ ಕೊಡ್ತಿದ್ರು ಅದರಾಗ. ಹೋಗಿ ಅಲ್ಲಿ ಹಸು ಆಯ್ತು. ಆ ಕಡೆ ತಿರ್ಗಾಡ್ದೆ, ಈ ಕಡೆ ತಿರ್ಗಾಡ್ದೆ, ಬುತ್ತಿ ಇದ್ದಿಲ್ಲ, ಸುಮ್ಮನೆ ರೋಡ್ ತಪ್ಪಿ ಮತ್ತೆ ಇವತ್ತು ಸುಮ್ಮನೆ ಸೀದಾ ಹೋಗಿ.
ಇನ್ನು ಸುಮ್ ಹೋಗ್ಬಿಟ್ರಿ ನೀವು ಒಟ್ಟ ಬಿಜಾಪುರಕ್ಕ.
ಹೌದು, ಹಾ,
ಅಲ್ಲಿ ಯಾರು ಸಂಬಂಧಿಕರು ಅವ್ರದ್ದು ಯಾರು ಇಲ್ಲೇ ಇಲ್ಲ.
ನೋ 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 ನೋ.
ಹಾ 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 ಹಾ
ಹಾಂ, ಹೋದೆ ಅಲ್ಲಿ ಸೀದಾ ಹಂಗೆ ಅದೇ ರೋಡ್ ಇರ್ತಿರ್ಗಾಡ್ದು.
ಹಾ ಹಾ
ನಮ್ಮ ಬಸ್ ಟ್ರಕ್ ಎಲ್ಲಿ ನಮಗೆ ಇಳಿಸ್ತಿತ್ತು, ತಪ್ಪಿದ್ರೆ ಮತ್ತೆ ಆಗುತ್ತೆ.
ಹೌದು, ನೆನಪಿಟ್ಕೊಂಡ್ರಿ ಅದನ್ನ.
ಹಾ, ಹಿಂಗೆ ಹೋಗುದು ಹಿಂಗೆ ಬರೋದು, ಹಸು ಆಯ್ತು.
ಹಾ
ಹನ್ನೆರಡು ಒಂದು ಗಂಟೆ ಆಗೋದಕ್ಕೂ ಹಸು ಆಯ್ತು.
ಹ್ಮ್
ಹಸು ಆದ್ಕೊಂಡು ಹಿಂಗೆ ಆ ಕಡೆ ಈ ಕಡೆ ನೋಡಿದ್ರೆ ಏನು ಬಸನಗೌಡದಲ್ಲ, ಇವರ ಅಪ್ಪಂದೆ ಚಾದ ಅಂಗಡಿ ಇತ್ತು,
ಹಾ ಹ್ಮ್ ಓ ಬಸನಗೌಡ ಪಾಟೀಲ್ ಅವರ ಪರಿಚಾರದ ಅಂಗಡಿ ಇತ್ತು ರಾಮನಗೌಡ್ರದು.
ರಾಮನಗೌಡ ಅಂತೇಳಿ. ಹಾ, ಅಲ್ಲಿ ಒಳಗೆ ಹೋದೆ.
ಹಾ ಹಾ ಹಾ
ಒಳಗೋಗಿ ಹಸುವಾಗ ಏನು ಕೊಡ್ತೀವಪ್ಪ ಅಂದ. ಮಿಸಲ್ ಭಾಳ ಚಲೋ ಇರ್ತದೆ ತೋರಿ, ಹಸು ಹೊರ ತುಂಬತ್ತ ಹೇಳ್ದೆ ಮಾಡಿ.
ಹ್ಮ್
ಮಿಸಲ್ ಕೊಟ್ಟು ಇಟ್ಟು ಎಲ್ಲ ಅದರಾಗಿದ್ದು.
ಓ ಭಾಳ ಇತ್ತು. ಹಾ, ಮಿಕ್ಸಿಂಗ್ ಇತ್ತು ಎಲ್ಲರೂ.
ಹಾ, ತಿಂದೆ ತಿಂದೆ ಸಾಕಾಯ್ತು, ಅರ್ಧ ಉಳಿತು. ಅದೇ ಕಾಗದ ಕಟ್ಕೊಂಡೆ ಅದನ್ನ ಬಂದು ಎಷ್ಟು ಆಗಿರ್ಬೇಕು ರೊಕ್ಕ ಕೇಳಿ ಚೌಲ.
ಹ್ಮ್.
ಅವಾಗ ಚೌಲ ಗಾಡಿದ್ದು ದುಡ್ಡ ಎರಡು ದುಡ್ಡ ಹಣೆ ಚೌಲ ನಾಲ್ಕಣೆ ಎಂಟಣೆ ಅವಾಗಿದ್ದು.
ಓಹೋ, ಹೌದು, ಚಲೋ ಚಲೋ. ಹಾ, ಹೌದೌದು. ಹಾ
ಚೌಲ ಅಂದ್ರೆ ಚೌಲ ಗಾಡಿ ಕೊಟ್ಟೆ. ಕೊಟ್ಟು ಮತ್ತೆ ಬಂದು ಇಲ್ಲಿ ಅಂದ್ರೆ ರಾಮೇನಗೌಡ ಅಪ್ಪನ ಇದೇ ಒಂದು ಅಂಗಡಿ ಇತ್ತು.
ಹಾ
ಅಲ್ಲೇ ಮುದುಕ ಹತ್ತಿ ಕಾಳ ಹಿಂಡಿ ಕಾಟ ಕಟ್ಕೊಂಡು ಕೂತಿದ್ದ.
ಹಾ, ಕೂತಿದ್ದ.
ಕುಂಡ್ರಲಾಗ ಜಾಗ ಬೇಕಲ್ಲ, ಕಾಲೇ ಸೋತಿದ್ದು.
ಹಾ ಹಾ
ಕುಂಡ್ರಲಾಗ ಜಾಗಿಲ್ಲ, ಯಾರು ಗುರ್ತಿಲ್ಲ, ಮಾತಾಡ್ಸೋರಿಲ್ಲ.
ಹಾ ಹಾ ಹಾ
ಹೋಗಿ ಅಲ್ಲಿ ಕೂತೆ. ಮತ್ತೆ ಇಲ್ಲಿ ಕುಂಡ್ರು ಕುಂಡ್ರು ಅಯ್ಯಪ್ಪ ನಾನು ಒಬ್ಬರೇ ಕೂತೀನಿ ಕುಂಡ್ರು ಅಂತಂದ.
ಹಾ ಹಾ ಹಾ
ಅಂದ್ಕೊಳ್ಳೆ ಮತ್ತೆ ಇದ್ರ ಮಾಲಕರು ಯಾರು ಅದೇನು ಇದ್ರ ಚಾ ಅಂಗಡಿಯಾಗ ಹೋಗಿ ಬಂದ್ರಲ್ಲ ಅವ್ರ ಕಾಸಪ್ಪ ಮೇಲೆ ಇದ್ರ ಮಾಲಕ ಅಣ್ಣಾರಾಯ ಗೌಡ ಅವ್ರ ಹೆಸರು, ಅವ ಅಣ್ಣಾರಾಯ ಪಾಟ್ಲ ಅವನೇ ಮಾಲಕ.
ಹಾ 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 ಹಾ
ಬರೋದಿಲ್ಲ, ಬಂದ್ರೆ ಬಂದರು ಹೋದ್ರೆ ಹೋದ್ರು, ನನ್ಗಿಟ್ಟು ಪಗಾರ ಕೊಡ್ತಾರೆ, ಕೂತೀನಿ ವ್ಯಾಪಾರ ರಾಲಿ ಬಿಡ್ಲಿ ಅಂದವ.
ಹಾ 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 ನಾ ಕೂತೇನೆ. ಹಾ ಹಾ
ಆಯ್ತು ಚಲೋ ಆಯ್ತು ಮತ್ತೆ ಅಂತೇಳಿ ಅವ್ನು ಇದು ತಿಂತೇನೆ ಚಾ ಹಸೋಗ್ಯದ, ಮತ್ತೆ ಮನೆಗೆ ಹೋಗ್ತಾ ಅಂತೇಳಿ ತೊಗೊಂಡು ತಿಂದ.
ಹ್ಮ್
ಮುಂದೆ ಒಂದು ಗಾಡ್ಯಾಗ ಚಹಾ ಇತ್ತು, ಅದನ್ನ ಚಹಾ ತಂದು ಕೊಟ್ಟೆ. ಅವಂಗ ಚಹಾ ಕುಡ್ದ. ಕುಡಿದು ಏನು ಕೂತಿದ್ದೆವು, ನಮ್ಮದು ಉದ್ಧಾರ ಆಗೋ ಕಾಲ ಅದು.
ಹ್ಮ್ ಹಾ ಹಾ
ಭಗವಂತ ನೀನೇನಿದರೆ ಕೊರೋದು ಕೊರೋದಯ್ಯ, ನೀನೇನಿದರೆ ಬರೋದು ಅಹಿಲವಯ್ಯ, ನೀನೇನಿದರೆ ವಿಷವು ಅಮೃತವಯ್ಯ ಭಗವಂತ ಅಂತೇಳಿ ನಾ ಹಂಗೆ ನಂಬಿದವ.
ಹಾ ಹಾ ವಾ ವಾ ವಾ. ಹಾ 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 ಹ್ಮ್
ಬರೀ ಬಾಯಿಲಿ ಅಲ್ಲ, ಹೃದಯ ತಾ ನಾವು ಹುಡುಗಿರ್ಲಕ್ಕಾಗಿ ಹಂಗೆ ನಂಬಿದವ.
ಹ್ಮ್ ಹೌದು.
ಹಂಗಾಯ್ತು. ಒಬ್ಬ ಕೈಯಾಗ ಬ ಸೂಟ್ಕೇಸ್ ಹಿಡ್ಕೊಂಡು ಬಂದ.
ಬಂದ ನಿಮ್ಮಲ್ಲಿ? ಹಾ ಹಾ, ನೀವು ಕೂತಲ್ಲಿ ಬಂದ.
ಹಾ, ಅಲ್ಲಿ ಕುತ್ತಲ್ಲಿ ಅವ ಅವ ಆ ಕಡೆ ಈ ಕಡೆ ಬಂದ.
ಹಾ
ಮಾಲಕರೇ ಅಂತ ಕೇಳ್ದ ಆ ಬದುಕಿಗೆ.
ಹಾ
ಅವ ಏನ್ ಬರ್ತಾರೆ ನಮ್ಗೆ ಗೊತ್ತಿಲ್ಲ, ಯಾವಾಗ ಬರ್ತಾರೆ, ಬರೋದು ಗೊತ್ತಿಲ್ರಿ ಹೋಗೋದು ಗೊತ್ತಿಲ್ರಿ ಅಂದವ.
ಹಾ ಹಾ
ಸೀದಾ ಒಳಗೋದ. ಒಳಗೋಗಿ ಸಾಲಿಗೆ ಕುರ್ಚಿಗಳಿದ್ದು, ಸಾಲಿಗೆ ಕುರ್ಚಿ ಮೇಲೆ ಕೂತ ಹಿಂಗೆ ಹಿಂಗೆ ವಿಚಾರ ಮತ್ತೆ ಎದ್ದು ಬಂದ.
ಹ್ಮ್
ನನಗೆ ನೋಡಿದ ಹಿಂಗೆ ತೆಳಗೊಮ್ಮೆ ಮೇಲ್ಗೊಮ್ಮೆ ನೋಡಿ, ಬಾ ಇಲ್ಲಿ ಅಂದ.
ಹ್ಮ್
ಹೋದೆ ಒಳಗೆ. ನೀನು ನನ್ನ ಕೂಡ ಬರ್ತೀಯ ಅಂತಂದ. ಬರ್ತೀನಿ ಅಂದ.
ಹ್ಮ್ ನನಗೆ ಯಾರು ಕೇಳಕ್ ಸಿಕ್ಕಿರ್ಲಿಲ್ಲ.
ಒಳ್ಳೆ ಕುಂಡ್ರ ಕುಂಡ್ರಲಾಗ ಜಾಗಿಲ್ಲ ಇದಂತಾನೆ ಹೇಳಿ ಬರ್ತೀನಿ ಅಂದೆ.
ಹ್ಮ್ ಹ್ಮ್
ಬಾ ಅಂತ ಕರ್ಕೊಂಡು ಹೋದ. ಕರ್ಕೊಂಡು ಲಾಜಿಂಗ್ ಹೋದವ. ಲಾಜಿಂಗ್ ಆಗಿದ್ದ ಬೆಂಗಳೂರು ಅವ.
ಹಾ
ಅವ ಯಾಕೆ ಕರ್ಕೊಂಡೋದ ಏನಾಯ್ತಂದ್ರೆ, ಉಷಾ ಉಷಾ ಕಂಪನಿಯಲ್ಲಿ ಹೊಲಿಗೆ, ಹಾ ಉಷಾ ಕಂಪನಿ ಹೊಲಿಗೆ ಮಿಷನ್ನ ಇವೆಲ್ಲ ಫ್ಯಾನ ಅದರದೇ ಡಿಸೈನ್ ಇಂಜನ್ ಇತ್ತು ಅವಾಗ.
ಉಷಾ ಕಂಪನಿ, ಉಷಾ ಕಂಪನಿ. ಹೌದೌದೌದು. ಹೌದೌದೌದು. ಹೌದೌದು. ಹಾ
ಅದು ಇವನಿಗೆ ಏಜೆನ್ಸಿ ಕೊಟ್ಟಿದ್ರು.
ಹಾ ಹಾ
ಯಾರಿಗೆ? ಅಣ್ಣಾರಾಯ ಗೌಡಗ.
ಹಾ ಹಾ ಹಾ
ಅವಾಗ ಯಾರಿಗೆ ನನಗೆ ಕೊಡ್ಲಿ ನಿಮಗೆ ಯಾರಿಗೆ ಏಜೆನ್ಸಿ ಕೊಡ್ತಾರ ಅವ್ರಿಗೆ ಮಿಷನ್ ಫ್ರೀ ಕೊಡ್ತಾರೆ, ಶೋರೂಮ್ ಕತ್ತೆ ಫ್ರೀ ಮಾರ್ಕೊಳಕ್ಕಲ್ಲ, ಆ ಮಂದಿ ತೋರ್ಸ್ಬೇಕು.
ಹಾ ಹೌದೌದು. ಹೌದೌದು. ವರ್ಷ ತೋರ್ಸಕ್ ಒಂದು ಒಂದು ಡೆಮೋ.
ಹ್ಞೂ ಹಾಗೆ ಡೀಲರ್ಶಿಪ್ ಕೊಟ್ಟರೆ ಡೀಲರ್ಶಿಪ್ ಬಂದ್ಕೊಂಡು ಮಿಷನ್ ಬಂದ ಬಂದ ಕೂಡಲೇ ಆ ಮಿಷನ್ ಮಾರ್ಯಾವ.
ಹಾ ಹಾ
ಅದು ಆಗದೆ ಅಂತ ನಾಲ್ಕು ವರ್ಷ ಇತ್ತು ಆಯಿತು. ಅವ ಹೇಳಿದ್ ನನಗೆ, ಮತ್ತೊಂದು ಮಿಷನ್ ಕಪ್ಸಿಲ್ಲ, ಅವ ನಮ್ಮ ಕೈಯಾಗ ಸಿಗುದಿಲ್ಲ, ನೀವು ಮತ್ತೊಬ್ಬರು ನೇಮಿಸಿ ಬರ್ರಿ ಅಂತ ಹೇಳ್ತಾರೆ.
ಹಾ
ಈಗ ಮೂರು ಮಂದಿ ನನ್ನಂಥವ್ರು ಬಂದು ಇಲ್ಲಿ ಕೇಳ್ತೀವಿ, ಸೇಡ್ಜಿಗಳು ಕೇಳಿವಿ, ಮತ್ತೊಬ್ರು ಮತ್ತು ವ್ಯಾಪಾರಸ್ಥರು ಎಲ್ಲ ಅದಾರ, ಡಿಸೈ ಹುಡಿ ಹೂ ಅತ್ತಾರ ಹಿಡ್ಲಕ್ಕ. ಈಗ ಯಾರು ಅದಾರ ಎಲ್ಲ ಎತ್ತಾಗವ್ರು ಎಲ್ಲ ವಾಲ್ತ್ತಾರ.
ಹ್ಮ್ ಹಾ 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 ಹಾ
ಹಿಂಗಾಗ್ಯಾವ. ಈಗ ನಾನು ಇಲ್ಲ ಲಗ್ನ ಆಗಿಲ್ಲ ಏನಿಲ್ಲ, ನಾ ಇದು ನಿಮ್ಗೆ ಸಲಹೆ ಹೇಳ್ತೀನಿ, ನೀನು ಸಣ್ಣವನಿದಿ,
ಹಾ ಹಾ ಹಾ
ನಿನಗೆ ಏಜೆನ್ಸಿ ಕೊಡ್ತೀನಿ, ನೀವು ಹ್ಞೂ ಅನ್ನು.
ಹಾ
ನನಗೆ ಹೇಳ್ಯಾರ ಈ ಸಲ ನೀವು ನೇಮಿಸಿ ಬಂದೆ ಅಂದ್ರೆ ಇಲ್ಲ ಮನೆಗೆ ತಯಾರ, ನೇಮಿಸಲಿಲ್ಲ ಅಂದ್ರೆ ನೇಮಿಸಲಿಲ್ಲ ಅಂದ್ರೆ ಡೀಲರ್ಶಿಪ್ ನೇಮಿಸಲಿಲ್ಲ ಅಂದ್ರೆ ಮತ್ತ
ಪ್ರಮೋಷನ್ ಕೊಡ್ತೇನೆ ನಿಮ್ಗೆ. ಓಹ್. ಹಾ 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 ಹಾ. ಆ ಅದನ್ನ ಬದಲಿಸಿ ನೀವು ಬೇರೆದವ್ರು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮನೆಗೆ ಹೋಗ್ತೇವೆ ಹೇಳ್ಯಾರ.
ಹಾ ಹಾ ಅದಕ್ಕೆ ಯಾವ ಮತ್ತೆ ನಾ ಹ್ಞೂ ಅಂದೆ.
ಹಾ
ಏನು ಮಾಡೋದು ಹೇಳ್ರಿ, ನನಗೇನು ಗುರ್ತಿಲ್ಲ, ನನ್ನ ಮ್ಯಾಲೆ ವಿಶ್ವಾಸ ಇಟ್ಟು ಸಹಿ ಮಾಡು ಅಷ್ಟೇ ಸಾಕಂದ್ರು.
ಹಾ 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 ಹಾ
ಅವ ಇಷ್ಟೊಬ್ಬರು ತಯಾರು ಮಾಡ್ದ, ಒಂದು ನೂರಾರು ಸಹಿ ಅಂತ ಅಷ್ಟೆಲ್ಲ ಸಹಿ ತೊಗೊಂಡ.
ಹಾ
ಮತ್ತು ಸಿಕ್ಕ ಮಾಡ್ಬೇಕಲ್ಲ ಒಂದು ಹೆಸರು ಹೇಳಲ್ಲ, ಮಲ್ಲಿಕಾರ್ಜುನ ಭಕ್ತ, ಶ್ರೀಶೈಲ ಮಲ್ಲಿಕಾರ್ಜುನ ಇಂಜಿನಿಯರಿಂಗ್ ಕಂಪ್ನಿ ಹೊನ್ನಾಳಿ ತಾಲೂಕು ಜಿಲ್ಲಾ ವಿಜಯಪುರ ಅಂತ ಅದನ್ನ ಬರ್ಕೊಂಡು ಅವೇ ಉದ್ದ ಶೀಲ, ರೌಂಡ್ ಶೀಲ, ಪ್ರೊಪರೇಟರ್ಶಿಪ್ ಏನೇನು ಮಾಡ್ಕೊಂಡು ಬಂದವ, ಎಲ್ಲ ಅವನೇ ಮಾಡ್ಸ್ಯಾನ.
ಎಲ್ಲರೂ. ಹ್ಮ್
ನಾ ಏನು ನಂತ ರೊಕ್ಕ ಇಲ್ಲ ಅಂತ ಹೇಳಿದ್ದೆ ಅವನೇ, ನೀವೇನು ಕೊಡಬಾರ್ದು ಹೇಳಿದ್ದೆ.
ಹಾ
ಎಲ್ಲ ಮಾಡಿಸಿ ಎಲ್ಲ ತಯಾರಾಗಿ ಒಂದು ದಿವಸ ಹೋಯ್ತು. ಅವನೇ ನಾವು ಊಟ ಚಹಾ ಎಲ್ಲ ಕೊಟ್ಟ, ಅಲ್ಲೇ ಮಕ್ಕೊಂಡೆವು. ಮರು ದಿವಸ ಅರ್ಧ ದಿವಸ ಹೋಯ್ತು, ಮರು ದಿವಸ ಎಲ್ಲ ತಯಾರಾಯ್ತು.
ಹ್ಮ್
ಈಗ ಡೀಲರ್ಶಿಪ್ ಇಲ್ಲಕ್ಕೆ ಐದುನೂರು ರೂಪಾಯಿ ಡಿ ಡಿ ಆಯ್ತು.
ಹ್ಮ್
ನಾನು ಅಂತಕ್ಕೆ ಐದು ರೂಪಾಯಿ ಇಲ್ಲ, ಐದುನೂರು ರೂಪಾಯಿ ಡಿ ಡಿ ಎಲ್ಲಿ ಹೇಳ್ತಾರೆ ನಾನು ಲೆಕ್ಕ ಆಯ್ತು ಬೈ ಹೋಗಲ್ಲ.
ಇಲ್ಲ. ಹಾ
ತಾನೇ ತನ್ನ ಅಂತಕ್ಕೆ ಐದುನೂರು ರೂಪಾಯಿ ತೆಗೆದು ನನ್ನ ಹೆಸರನ್ನ ಡಿ ಡಿ ತೆಗೆದು ಅದಕ್ಕೆ ಹಚ್ಚಿ ಇದು ಮಾಡಿ ಅವ್ನು ಕಳಿಸ್ಬಿಟ್ರು.
ಡಿಡಿ ಮಾಡಿದ. ಹಾ
ನಾ ಹೋಗೋದೇ ಇಲ್ಲ, ಇಲ್ಲೇ ಇರ್ತೀನಿ, ನೀ ಸುಮ್ಕೊಂಡು ನೀನು ಉದ್ಧಾರ ಮಾಡಿ ಹೋಗ್ತೀನಿ ಅಂದ.
ಓ
ಅವ ನಮ್ಮ ಪಾಲಿನ ದೇವರು ಅಲ್ಲೇ ಇದ್ದ.
ಹೌದು, ನೀ ಸಾತಿರಲ್ಲ ಈಗ.
ಹಾ, ಅವ ಕಳಿಸ್ದ. ಕಳಿಸಿ ಮೂರು ದಿವಸ ನಾಲ್ಕು ದಿವಸ ಆಗಿರ್ಬೇಕು.
ಹಾ
ಜೀಪ್ ಘಾಟ್ಗೆ ಪಾಲಿನ ಕಂಪ್ನಿಗೆ ಒಂದು ಮಿಷನ್ ಬಂದುಬಿಡ್ತು.
ಹಾ
ಬಂದಿದ್ದು ಅವ್ರಿಗೆಲ್ಲ ತಿಳಿತಿತ್ತು, ನನಗೆ ಏನು ತಿಳಿತಿಲ್ಲ.
ಹಾ
ಹಾಂ, ಮಿಷನ್ ಬಂದಾಗ ಯಾರಾದ್ರು ನನಗೆ ಇಲ್ಲಿ ಕೂಡ್ಲಿಕ್ಕೆ ಜಾಗಿಲ್ಲ, ನಮ್ಮ ತೋಟಕ್ಕೆ ತೊಗೊಂಡೋಗಿ ನಡಿ ಅಂದಲ್ಲ, ನಡಿ ಅಂದ.
ಹಾ ಹಾ
ಅಲ್ಲಿಂದ ಏನು ಮಾಡ್ತಾರೆ, ಸುಮ್ಮನೆ ಹಂಗೆ ಬ್ಯಾಡಲಿ ಅಂತ ಹೇಳಿ ಮತ್ತೆ ಫೋನ್ ಮಾಡಿ, ಅವಾಗೆಲ್ಲ ನೆನಪದ ಫೋನ್ ಮಾಡಿ ಅಲ್ಲಿ ಕಂಪ್ಲೀಟ್ ಹಿಂದೆ ಟ್ರೇಲರ ಟ್ರೇಲರ ಟ್ರೇಲರ್ ಮುಂದೆ ಜೀಪ, ಆ ಟ್ರೇಲರ್ ನೀರ ಮಿಷನ್ ಹಿಂಗಿದ್ದಿದ್ದು ಗಾಡಿ ತರಿಸ್ದ ಬತ್ತದು, ಅದ್ರಾಗಿ ಪೆಟ್ಟಿಗೆ ಇಟ್ಟ.
ಹಾ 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 ಹ್ಞೂ ಹಾ
ಅದು ಅದು ತೊಗೊಂಡು ನಮ್ಮ ಊರಿಗೆ ಬಂದೆವು. ಆ ಪೆಟ್ಟಿಗೆ ಒಯ್ದು ನಮ್ಮ ತೋಟದಾಗ ಇಳಿಸಿದೆವು.
ಹ್ಞೂ
ನಮ್ಮ ಊರಾಗ ಅದು ಹಚ್ಚಿ ಚಾಲು ಮಾಡಿ ತೋರಿಸ್ದ.
ಹ್ಞೂ ಹೌ ಹಾರಿ ಮಂದೆಲ್ಲ.
ಎಲ್ಲರೂ ಗಾಬರಿ. ನಾ ಮಷೀನೇ ನೋಡಿಲ್ಲ ಅವಾಗ.
ಹಾ ಓ
ಅಲ್ಲ ಈ ಕಡೆ ನಮ್ಮಲ್ಲಿ ಹಾ ಬಾ ಬಂದಿದ್ದಿಲ್ಲ.
ಹಳ್ಳಿಗೆ ಬಂದಿಲ್ಲ ಅಂತ ಅದು. ಹಾ, ಸಿಟಿ ಲೆವೆಲ್ ಬಂದಿರ್ಬೋದು, ಹಳ್ಳಿಗೆ ಬಂದಿಲ್ಲ.
ಗಾಬರಿಯಾಗಿ ಎಲ್ಲ ನೋಡಿ ಇದು ಮಾಡಿದ್ರು. ಅನಂತರ ಅವ ಇಲ್ಲೇ ಇದ್ದು ನನ್ನನ್ನು ಒಂದು ಎಂಟು ದಿವಸ ಇರ್ಬೋದು.
ಹ್ಮ್
ಇಡೀ ಎಲ್ಲ P L D bank, P L D bank primary land development bank
ಹಾ ಹಾ ಅದ ಇದು ಗೊತ್ತಾತ. ಹೌದು.
ಅಲ್ಲಿ ಕೊಡ್ತಿದ್ರು ರೈತರಿಗೆ.
ಹಾ
ಆ ಮ್ಯಾನೇಜರ್ ಅಂತ ನನಗೆಲ್ಲ ಕರ್ಕೊಂಡು ಹೋಗಿ ಹೋಗಿ ಎಲ್ಲ ಪರಿಚಯ ಮಾಡಿಸಿ ಹೇಳ್ದ.
ನಮ್ಮ ಕೊಟೇಶನ್ ಹಚ್ಚಬೇಕು, ನಿಮ್ಗೆ ಇದು ಕೊಡ್ತೀವಿ ಅಂತ ಹೇಳ್ದ.
ಹ್ಮ್
ಆ ಪ್ರಕಾರ ಎಲ್ಲರಿಗೂ ಕೊಟೇಶನ್ ಕೊಟ್ಟ, ನಂದೇ ಸಹಿ ಅದಕ್ಕೆಲ್ಲ ಕೊಟೇಶನ್ಗಳು ಎರಡು ಜಿಲ್ಲೆ ತಿರುಗಾಡಿ ಕೊಟ್ಟ.
ಹಾ ಹಾ ಹಾ
ಕೊಟ್ಟೆಲ್ಲ ಮಾಡಿ ಇದು ಮಾಡಿ ನೀ ಬ್ಯಾಂಕ್ ಮ್ಯಾನೇಜರ್ಗೆ ಬಿಟ್ಟಾಗ ಅವರೆಲ್ಲ ಮಾಡ್ತಾರೆ, ಅವ್ರಿಗೆಲ್ಲ ನಾ ಹೇಳೀನಿ, ಅದ್ರ ಕಾಳಜಿ ಬಿಡು ಅಂದ.
ಹ್ಮ್ ಹ್ಮ್
ಹೇಳಿ ಅಮ್ಮ ಎಲ್ಲ ನನಗೆ ಧೈರ್ಯ ಇದು ಮಾಡಿ, ಈಗ ನೀನೇ ಒಂದು ಇಪ್ಪತ್ತು ರೂಪಾಯಿ ತಗೋ ನನಗೆ ಕೊಟ್ಟು ಖರ್ಚು ಇಲ್ಲ ಅಂತ ಹೇಳಿದ್ನ.
ಹೌದು ಹೌದು
ಕೊಟ್ಟಕ್ಕೆ ಅವ ಬೆಂಗಳೂರಿಗೆ ಹೋದ.
ಹ್ಮ್
ಅಷ್ಟ್ರಾಗ ಎಂಟು ದಿವಸ ಆಗಿತ್ತು ಊರಿಗೆ ಬರ್ಲಕ್ಕ. ಬಂದ ನಾ ಊರಿಗೆ ಬರ್ಬರಾಗ ನಮ್ಮ ಅಪ್ಪ ಏನಪ್ಪ ಮಿಷನ್ ತಂದು ಕೊಟ್ಟಿಲ್ಲ ಅಪ್ಪ, ಮತ್ತೆ ಯಾಕೆ ಹೊಡಿತೇನೆ ನಾ?
ಹ್ಮ್ ಹಾ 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 ಹಾ
ಅದಕ್ಕೆ ನಮ್ಮ ಅಪ್ಪ ಖುಷಿ ಆದ. ಹೊಡಿತಾನ ಹೊಡಿತಾನಂತ ನನಗೆ ಭಯ ಇತ್ತು, ಅದಕ್ಕೆ ಖುಷಿ ಆದ.
ವೆರಿ ಗುಡ್ ವೆರಿ ಗುಡ್. ಹಾ ಹ್ಮ್
ಹಿಂದಿರ್ಗಡೆ ಅಲ್ಲಿದಿಂದ ನಮ್ಮಲ್ಲೇನು ಫೋನು ಇದ್ದಿಲ್ಲ, ಏನೂ ಇದ್ದಿಲ್ಲ.
ಹ್ಮ್
ನಾನೇ ಬಿಜಾಪುರಕ್ಕೆ ಹೋಗೋದು, ಆ ಬ್ಯಾಂಕ್ ಮ್ಯಾನೇಜರ್ಗೆ ಅವ್ರಿಗೆ ಇವ್ರಿಗೆ ಭೇಟಿ ಮಾಡೋದು ಮಾಡ್ಲಿಕತ್ತೆ.
ಹ್ಮ್
ಮುಂದೆ ಭಾಳ ಹೇಳಿದ್ ಬ್ಯಾಡ ನಿಮಗೆ, ಒಂದು ವರ್ಷದಾಗ ಕರ್ನಾಟಕ ರಾಜ್ಯದಾಗ ಬೆಸ್ಟ್ ಡೀಲರ್ ಅಂತೇಳಿ ವೆಸ್ಟರ್ನ್ ಹೋಟೆಲ್ ಬೆಂಗಳೂರಾಗ ನನಗೆ ಸನ್ಮಾನ ಮಾಡಿ ನನಗೆ ಅಟ್ರಾಗ ಲಕ್ಷಗಟ್ಟಲೆ ಕಮಿಷನ್ ಬಂದಿತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಒಂದು ಮಿಷನ್ ಕೊಟ್ಟರೆ ಒಂದು ಸಾವಿರ ರೂಪಾಯಿ ಇತ್ತು ಫಿಕ್ಸ್.
ಹಾ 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 ಹೊಸ ಮಷೀನಾ?
ಅಷ್ಟು ಕಲಿಸಿದ್ದಲ್ಲ ಹೋಗಿದ್ದೆವು. ಹಾ, ಉಷಾ ಆ ಅಂಬಾಸಿಡರ್ ಚಾವಿ ನನಗೆ ಗಿಫ್ಟ್ ಕೊಟ್ಟರು.
ಓ ಆಮೇಲೆ ಓಹೋ,
ಇದು ಯಾವಾಗ ಎಪ್ಪತ್ಮೂರನೇ ಇಸ್ವಿ.
ಇಪ್ಪತ್ಮೂರು ವರ್ಷ ಅಂಬಾಸಡರ್ ಗಾಡಿ ತಗೊಂಡ್ರಿ ನೀವು.
ಹಾ, ನನಗೆ ಸೈಕಲ್ ಗುರ್ತಿದ್ದಿಲ್ಲ, ಸೈಕಲ್ ಬಂಗಾರ ನನಗೆ.
ಹಾ
ಅದೇ ಹೊಸ ಕಾರ್ ತೊಗೊಂಡು ಬಿಜಾಪುರಕ್ಕೆ ಬಂದನ, ನನಗೆ ಸನ್ಮಾನ ಮಾಡಿದ ಕಂಪ್ನಿಯವರು.
ವಾವ್. ಹಾ
ಮುಂದೆ ಹಂಗೆ ಕಪ್ಪಿಸದೆ ಚಲೋ ಆಯಿತು.
ಸೊ ದೊಡ್ಡ ಡೀಲರ್ ಆಗ್ಬಿಟ್ರಿ.
ದೊಡ್ಡ ಡೀಲರ್, ರಾಜ್ಯದಾಗ ಬೆಸ್ಟ್ ಡೀಲರ್ ಅಂತ ಅವಾರ್ಡ್ ಕೊಟ್ಟರಲ್ಲ ಕಂಪ್ನಿಯವರು.
ಹಾ ಹಾ ಹಾ
ಹ್ಞೂ ಹಿಂಗಾಯ್ತು. ಆ ನಂತರ ಮುಂದೆ ಎಲೆಕ್ಟ್ರಿಕ್ ಮೋಟ್ರ್ ಬಂದು, ಹೊಸದ್ದು ಬಂದು, ಹಾಂ ಮತ್ತೆ ಒಂದೊಂದು ಊರೇ ಹಿಡಿದು ಅಲ್ಲಿ ಕೆ ಬಿ ಹಿಡಿದು ಅಲ್ಲಿ ನಾವೆಲ್ಲ ಎಳ್ಸ್ಕೊಡ್ತೀವಿ ಅಂತ ಹೇಳುದು, ಅವ್ರಿಗೆ ಮೋಟ್ರ್ ಕುಡಿದು ಮಾಡಿದೆ.
ಹಾ ಹೊಸದು ಹೊಸದು. ಹಾ ಹ್ಮ್ ಹ್ಮ್
ಅದರಾಗ ಭಯಂಕರ ಲಾಭ ಆಯಿತು.
ಹಾ ಹಾ ಹಾ
ಎಲ್ಲ ಅದರಾಗೂ ಲಾಭ ಆಯಿತು, ಇದ್ರಾಗೂ ಲಾಭ ಆಯಿತು, ಎಲ್ಲದರಾಗೂ ಲಾಭ ಆಯಿತು.
ದೇವ್ರ ಕೈ ಹಿಡ್ದ.
ದೇವರ ಒಟ್ಟು ಭಗವಂತನ ಇದೆಲ್ಲ ಶ್ರೀಶೈಲ ಮಲ್ಲಿಕಾರ್ಜುನ ಇದು. ಮತ್ತು ನಾ ಶ್ರೀಶೈಲ ಮಲ್ಲಿಕಾರ್ಜುನ ಹೆಸರಿಟ್ಟೆ ಅದನ್ನು ನಡೆಸಿಲ್ಲ.
ಹಾ ಹಾ ಹಾ
ಶ್ರೀ ಶ್ರೀ ಮಲ್ಲಿಕಾರ್ಜುನ ಇಂಜಿನಿಯರಿಂಗ್ ಕಂಪನಿ ಹೊನ್ನಾಳಿ ಹೀಗೆ ನಡೆಸಿದ್ರು, ಎಲ್ಲ ಒಳ್ಳೇದಾಯ್ತು.
ಹಾ ಹಾ ಹಾ
ಹಿಂಗಾಗಿ ನಾ ಎಪ್ಪತ್ಮೂರು ಎಪ್ಪತ್ತೆರಡು ಎಪ್ಪ ಎಪ್ಪತ್ತೆರಡರಾಗ ಬಿಜಾಪುರ ಬೆಂಗಳೂರು ಬಿಜಾಪುರಕ್ಕೆ ಹೋದವ.
ಸ್ವಲ್ಪ ಜಿಲ್ಲಾದಾಗೆಲ್ಲ ಪ್ರಸಿದ್ಧರಾದ್ರಿ ನೀವು ಉಷಾ ಡೀಲರ್ ಅಂತೇಳಿ.
ಹೌದು ಹೌದು, ಇಡೀ ಎರಡು ಜಿಲ್ಲೆ ಎರಡು ಜಿಲ್ಲೆ ಹಾಂ ಹಾಂ
ಅಂದ್ರೆ ಯಂತ್ರನೂ ಕೂಡ. ಹಾ, ಇದು ಬಾಗಲಕೋಟೆ ಮತ್ತು ಬಿಜಾಪುರ. ಅದ್ರಾಗ ಬೇರೆ ಯಂತ್ರ ಮಷೀನು ಕೊಟ್ರಿ, ಮೋಟ್ರು ಕೊಡಾಕತ್ರಿ.
ಹಾಂ ಮೋಟ್ರ್ ಕೊಟ್ಟೆವು.
ಅವಾಗ ರೈತರಿಗೆಲ್ಲ ಏನ್ ಸಂಪರ್ಕ ಮಾಡ.
ಭಯಂಕರ ಅವ್ರಿಗೆ ಗಾಬರಿ ಗಾಬರಿ.
ಹಾ
ಹಿಂಗಾಗಿ ಎಲ್ಲ ಅನುಕೂಲ ಆಯಿತು.
ಹಾ
ಅನುಕೂಲ ಆಗಿ ನಾವು ಬಿಜಾಪುರಕ್ಕೆ ಅವತ್ತಿನವರೆಗೂ ಇವತ್ತಿನವರೆಗೂ ನಾವು ಬಿಜಾಪುರ ಮಾಡೀನಿ.
ಬಿಜಾಪುರದಾಗ ಮನಿ ಮಾಡ್ರಿ ಅವ್ರು. ಹಾ ಹ್ಮ್
ಆದ್ರೆ ನನಗೊಂದು ಕೊರಗಿತ್ತು, ಏನಂದ್ರೆ ನನಗೂ ಕಲಿದ.
ಅದ ಬರೋಬ್ಬರಿ ಆಯ್ತು, ಕರೆಕ್ಟ್.
ಹಾ
ಆ ನಂತರ ನೀವು ರಾಜಕೀಯ ಜೈತ್ರಿ ಆತ್ರೆ.
ಹಾ ರಾಜಕೀಯ ನಮ್ಮ ಬಿಜಾಪುರಕ್ಕೆ ಬೆಂಗಳೂರು ಬಿಜಾಪುರಕ್ಕೆ ಹೋದ್ಮೇಲೆ ಎಪ್ಪತ್ಮೂರಾಗ ಇರುವ ಅಂತ ಹೇಳಿದ್ನಲ್ರಿ.
ಹಾ ಹೌದು.
ಮುಂದೆ ಇದು ಹಾಂ ಎಪ್ಪತ್ತೆಂಟು ಎಪ್ಪತ್ತ ಆರು ಎಪ್ಪತ್ತೆಂಟು ನೆನಪಿಲ್ಲ ಭಾಳ ದಿವಸ.
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ. ಹಾ,
ಅವಾಗ ಇವು ಕಮ್ಮಿ ಆದವು.
ಉಷಾ ಕಮ್ಮದ.
ಇಲ್ಲ, ಎಲ್ಲರೂ ಎಲೆಕ್ಟ್ರಿಕ್ ಕೊಟ್ಟು ಬಿಟ್ಟವು, ಮತ್ತು ಕರೆಂಟ್ ಬಂದ್ಬಿಟ್ಟಿತ್ತು.
ಹಾ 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 ಹಾ
ಮತ್ತು ಒಮ್ಮೆ ಕೊಟ್ಟಬೇಕು ಎಲೆಕ್ಟ್ರಿಕ್, ಮತ್ತೊಮ್ಮೆ ಯಾಕೆ ಯಾಕೆ ತೋತಾರೆ?
ಹೌದೌದು ಹೌದೌದು.
ಹಿಂಗಾದ ಅದ್ರಾಗ ರೊಕ್ಕ ಆಗಿತ್ತು ನನಗೆ.
ಹಾ ಹಾ
ಏನು ಮಾಡ್ಬೇಕಂತ ಅಡಿಕೆ ಅಂಗಡಿ ಶುರು ಮಾಡಿದೆ.
ಅಡತೆ ಅಂಗಡಿ ಚಾಲೂ ಮಾಡ್ರಿ, ಕಮಿಷನ್ ಏಜೆಂಟ್ರ ಆದ್ರಿ.
ಹಾ ಹಾ ಅಡಿಕೆ ಅಂಗಡಿ ಶುರು ಮಾಡಿಬಿಟ್ಟೆ.
ಹಾ,
ರೈತರು ನನಗೆ ಗುರ್ತ. ಮತ್ತು A P M C ಆಗ ಹೌದು.
ಎಲ್ಲಿ ಬಿಜಾಪುರದಾಗ A P M C ಚಾಲೂ ಮಾಡ್ರಿ. ಅದು ಶ್ರೀಶೈಲ ಮಲ್ಲಿಕಾರ್ಜುನ ಹೆಸರ ರೀ?
ಇಲ್ಲ, ಅದು ನನ್ನ ಮೊದಲು ನಮ್ಮ ಹೆಸರು ಗುರ್ತಾಗಬೇಕಲ್ಲ, ನಮ್ಮ ಅಪ್ಪನ ಹೆಸರನ್ನೇ ಶುರು ಮಾಡಿದ್ದೆ.
ಹಾ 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 ಏನ್ ಹೆಸರು ರೀ?
ಗುಂಡಪ್ಪ ಮಲ್ಕಪ್ಪ ಕುಮಾನಿ, ಅಡತಿ ಅಂಗಡಿ, ವಿಜಯಪುರ.
ಓ, ಹಿಂಗ್ ಚಾಲೂ ಆತ್. ಹಾ ಹಾ ಅಡ್ಡಿ ಇಲ್ಲ. ಹಾ
ಶುರು ಮಾಡಿದ್ರೆ ಅದು ಭಾಳ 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 ಅಂದ್ರೆ ಭಾಳ ಚಲೋ ನಡೀತು.
ಹಾ
ಈ ರಾಜಕೀಯ ನಮ್ದು ಏನು ತೆಲುಗು ಇದ್ದಿಲ್ಲ, ಬರ್ಬೇಕಂತ ಇದ್ದಿಲ್ಲ.
ಹಾ
ಕಾಳಿಂಗಪ್ಪ ಚೌಧರಿ ಅಂತೇಳಿ ಹತ್ತಿ ಖರೀದಿ ಮಾಡ್ತಿದ್ದ.
ಓ ಹಾ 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 ಅವ್ರಿ.
ಖರೀದಿ ಮಾಡಿ ಅವನು ವಿಜಯಪುರಕ್ಕೆ ಹೋದ.
ಹಾ ಹಾ
ಇದೆಲ್ಲ ಹತ್ತಿ ಖರೀದಿ ಮಾಡ್ತಿದ್ರು.
ಹಾ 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 ಅಂದ್ರೆ ನೀವು ಎಲ್ಲ ರೈತರ ಪರಿಚಯ ಇದ್ರಿ.
ನಮ್ಮ ಅಂಗಡಿಗೆ ಭಯಂಕರ ಹತ್ತಿ ಬರ್ತಿತ್ತು, ಸಾವಿರ ಗಟ್ಟಲೆ ಅಂಗಡಿ ಬರ್ತಿದ್ದು. ಹೌದು, ಅವರೆಲ್ಲ ನಮ್ಮಲ್ಲೇ ಕಳಿಸ್ತಿದ್ರು.
ಹಾ ಹಾ ಹಾ
ಹಿಂಗಾಗಿ ಅವ ನಮ್ಮಲ್ಲಿ ಹತ್ತಿ ಖರೀದಿ ಮಾಡ್ಲಿಕ್ಕೆ ಬರ್ತಿದ್ರು.
ಬರ್ತಿದ್ರು. ಹಾ
ಶಾಪೇಟಾಗ ನಮ್ಮ ಮನೆ ಬಾಡಿಗೆ ಹಿಡಿದಿದ್ದೆ, ಅವನ ಮನೇಲಿ ಶಾಪೇಟೆಗಿತ್ತು, ಅವ್ರ ಋಣ ಬಂದ.
ಹ್ಮ್ ಹಾ ಹಾ ಹಾ
ಹಿಂಗಾಗಿ ಅಲ್ಲಿ ಹತ್ತಿ ಖರೀದಿ ಬಂದು ಹತ್ತಿ ತೊಳೆದು ಹೋಗೋದು, ಕುಂಡ್ರಿಗೆ ಅಣ್ಣವ್ರ ಚಹಾ ತರಿಸೋದು, ಸಂಪರ್ಕ ಬಂತು. ಹಿಂಗೆ ಮುಂದೆ ನಮ್ಮ ನಾ ಬಾಡಿಗೆ ಮನೆಗಿದ್ದೆ ಶಾಪೇಟೆಗೆ.
ಹಾ
ನಾನು ಮನೆ ಹಾಯಿ ಹೋದಾಗ ದಾರ್ಯಾಗ ಅವ್ನ ಮನೆ, ಅವ್ನ ದಾಟಿ ಮನೆಗೆ ಅಂಗಡಿಗೆ ಬರ್ತಿದ್ನ.
ಹಾ ಹಾ ಹಾ
ಇಂಡಿಯನ್ ಅಂಗಡಿಗೆ ಅಂಗಡಿ ಇತ್ತು. ದಿನ ಬಂದು ಅಂಗಡಿ ಅಂಗಡಿ ಕೂಡುತ್ತಿದ್ದೆ.
ಹ್ಮ್
ಮುಂದೆ ಅವನ್ನ ನಾನು ಕರೆದು ಆ ಕಡೆ ಹರಿದು ಹೋಗೋದು, ಬಂದು ಕುಂಡ್ರಿಸೋದು, ಇದು ಮಾಡ್ಲಿಕ್ಕೆ. ಅವಾಗ ಅವ್ನು ಜಿಲ್ಲಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದ.
ಹ್ಮ್ ಹ್ಮ್
ಮುಂದೆ ದೇವರಾಜ ಅರಸರು ಮುಖ್ಯಮಂತ್ರಿ ಇದ್ರು.
ಹ್ಮ್ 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 ಅವಾಗ ಹಾ ಹಾ ನಿಮ್ಮ ಅಗದಿ ಯಶಸ್ವಿ ಟೈಮ್ನಾಗ ದೇವರಾಜ ಮುಖ್ಯಮಂತ್ರಿ ಇದ್ರು.
ಹಾಂ ಹಾಂ ಅವಾಗ ಹಾಂ ಅವಾಗ ಹೌದು, ಅವಾಗ ಅವರೇ ಮತ್ತು ನನಗೆ ಇಲ್ಲ ಈಗ ಇದು ಮಾಡ್ಲಿಕತ್ತೀನಿ, ನಾಮಿನೇಷನ್ ಸ್ಟೇಟ್ ಲೆವೆಲ್ ಅಲ್ಲಿ ಇಲ್ಲಿ ನಿಮಗೂ ಮಾಡ್ಬೇಕತ್ತಿಲ್ಲ, ನೀವು ಚಲೋ ಇದ್ರಿ ಭಾಳ.
ಹಾ ಹ್ಮ್
ನಮ್ಮ ಅಂಗಡಿ ಭಯಂಕರ ಸಂಪರ್ಕ, ಹತ್ತಿ ನನ್ನಂತ ಹತ್ತಿ ಅದರಲ್ಲಿ ಬರ್ತಿತ್ತು, ಭಯಂಕರ ಬರ್ತಿತ್ತು.
ಹೌದು, ವಿಶ್ವಾಸ ಅದು.
ಹಾಂ, ಹಿಂಗಾಗಿ ಅದಕ್ಕೆ ಅಂದ ಆಯ್ತು, ನನಗೆ ಜನತಾ ಬಜಾರ್ ಡೈರೆಕ್ಟರ್ ಮಾಡ್ರಿ ಅಂತ ಹೇಳಿದೆ.
ಹಾ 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 ಹಾ
ಜನತಾ ಬಜಾರ್ ಡೈರೆಕ್ಟರ್ ಮಾಡ್ರಿ ಅಂದ್ರೆ ಅದನ್ನು ತೊಗೊಂಡು ಏನು ಮಾಡ್ತೀರಿ ಶಾಲೆ ಇಲ್ಲ, ಅದನ್ನು ಮಾಡ್ರಿ ಅಂತ ಹೇಳಿ.
ಹಾ
ಯಾಕೆ ಅದನ್ನು ಮಾಡ್ರಿ ಅಂತ ಹೇಳಿದ್ರೆ, ನಾನು ಸಣ್ಣವಿದ್ದಾಗ ನಮ್ಮ ಆಳ ಮನುಷ್ಯ ಎತ್ತಿನ ಗಾಡಿ ನಮಗೆ ರೋಡ್ಗೆ ಗಾಡಿ ತೊಗೊಂಡು ಮಾಲ್ ತೊಗೊಂಡು ಗುಲಾಬ್ ಚಂದ್ರ ಅಂತ ಅಂಗಡಿ ಇತ್ತು, ಗುಲಾಬ್ ಚಂದ್ರದ ಅಂಗಡಿಗೆ ಹೋಗ್ತಿದ್ದೆವು.
ಹಾ ಹ್ಮ್
ಅವಾಗ ನಾನು ಗೌಟಿ ಮಾಂಜರ್ಪಟ್ಟ ಅಂಗಿ, ಶಿವಾಜಿ
ಹಾ ಹಾ ಬಾಳಿಪಟ್ಟಿ ಬಾಳಿಪಟ್ಟಿ ಚಡ್ಡಿ,
ಮಾಂಜರ್ಪಟ್ಟ ಅಂಗಿ, ದೋತರ ಶಿವಾಜಿ ಚಾಪಕ್ಕ ದಿಪ್ಪ ಹಾ ಉಡ್ತಿದ್ದೆ.
ಹಾ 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 ಹೋ ಶಿವಾಜಿ ಚಪ್ಪ, ಹೌದು, ದಿಪ್ಪ ದಿಪ್ಪ ದಿಪ್ಪ. ಹಾ
ಅಲ್ಲಿ ನಾವು ಉಳ್ಳಕದ್ದು ಆ ಮನುಷ್ಯ ನಾವು ಮತ್ತೆ ನಾವು ಹೊಳ್ಳಿ ಬರೋ ಊಟ ಗೀಟ ಮಾಡಿ ಒಂದು ಸ್ವಲ್ಪ ಬಿಟ್ಟು ಹೊಳ್ಳಿ ತಗೊಂಡವರು. ಒಬ್ಬ ದೋತರ ಕೈ ಹಿಡ್ಕೊಂಡು ಪಂದ್ರಾಶ ಅಕ್ಕಿ ನಾವು ದೋತರಿದ್ದು ಭಾಳ ಚಲೋ ಇದ್ದವು.
ಹಾ ಹಾ ಹಾ
ಕೇಳಿದೆ ಏನು ಸಿಗ್ತಾವೆ ಏನು ಸಿಗ್ತಾವೆ ಎಲ್ರಿ ಹದಿನೈದು ರೂಪಾಯಿಗೆ ಒಂದು ಜನತಾ ಬಜಾರ್ದಾಗ ಕೊಡ್ತಾರೆ ಹೋದಂತ.
ಹಾ
ನಾವು ಹೋದೆ, ಅಲ್ಲಿ ಪಾಳೆ ಹತ್ತದೆ ಹತ್ತದೆ ಒಂದು ತಾಸು ಪಾಳೆ ಹತ್ತದೆ, ಮಂದಿತ್ತು ಭಾಳ.
ಓ, ಭಾಳ ರಶ್ ಜನತಾ ಬಜಾರ್.
ಹಾ, ನಮ್ಮ ಹೇಳ್ಕೊತ ಹೇಳ್ಕೊತ ಸಲಕ್ ಬತ್ತು. ಇವ ತಾಯ ಮಾತ್ರ ನಮ್ಮ ಆಳು ಮನುಷ್ಯ ಬಲವಂತ ಹೇಳಿ ಆಳು ಮನುಷ್ಯ ಇದ್ದ, ದಾರಿ ನೋಡ್ಕೊಂಡು ಬರ್ತೇಳಿ ಹೋಗಿ ಸೆಲ್ಸ್ಮನ್ ಒಂದು ಜೋಡ್ ದೋತ್ರ ಕೊಡಪ್ಪ
ಹ್ಮ್ ಅಂದ್ರಿ.
ಅಂದೆ. ಅವ ಹೇಳ್ದ, ಅಧ್ಯಕ್ಷರು ಕೆಳಗೆ ಬರ್ತಾರ, ಅವ್ರು ಹೋಗಿ ಭೇಟಿಯಾಗಿ ಅವರು ಕೊಟ್ರ.
ಹ್ಮ್ ದೋತ್ರ ತಗೊಳಕ್ ಅಧ್ಯಕ್ಷರ ಶಿಫಾರಸ್ ಬೇಕಿತ್ತಲ್ಲ ಅವಾಗ.
ಅಂದ್ರೆ ಪಾಳೆ ಬಿಟ್ಟು ಬಂದಿಲ್ಲ ಅವರು.
ಓಹೋ, ಅದ ಪಾಳೆಕಾಯಿ.
ಹಾಗಂದ್ರು. ಹಾ, ಪಾಳ್ಯಕ್ಕಾಗಿ ಅಧ್ಯಕ್ಷ ಶಿಫಾರಸು ಇರಲಿಲ್ಲ.
ಹಾ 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 ಇರ್ಲಿ ಇರ್ಲಿ ಇರ್ಲಿ. ಹಾ, ಅದು ಒಂದು ಅದರ್ಲ.
ಹಾ ಹಾ, ಪಾಳ್ಯಕ್ಕಾಗಿ ಅನ್ನ ಅವ್ರು ಏನಂದ್ರು, ನಾನು ನಮಸ್ಕಾರ ಸಾಹೇಬರ ಅಂದೆ. ಅವ್ರೇನು ನಮಗೆ ಇದು ಮಾಡಲಿಲ್ಲ.
ಹ್ಮ್
ಹೇಳಿ ನಾನು ಹನ್ನೆರಡವ್ರಿ ಬಂದೇನ್ರಿ, ಮುಂಜಾನೆ ಈಗ ಊಟ ಮಾಡಿ ಹೊಳ್ಳಿ ಹೊಂಟಿವ್ರಿ, ಕತ್ಲಾತದ, ನಮ್ಮೂರ ಇಲ್ಲಿ ಆರು ಹದಿನಾರು ದೂರದ, ಹಿಂಗೆಲ್ಲ ಹೇಳಿದೆ. ಅವ್ರೇನು ಕೇಳೋಕಿಲ್ಲ. ಹಿಂದ್ಗಡೆ ಅದಕ್ಕೆ ಸಾಹೇಬ್ರೆ ಒಂದು ಜೋಡಿ ದೋತ್ರ ಕುಡಿಸ್ರಿ ಹೇಳಿ ಅಂದೆ. ದೋತ್ರ ಬೇಕಾದ್ರೆ ಪಾಳೆ ಹಚ್ಚು, ಊರಿಗೆ ಬೇಕಾದ್ರೆ ಊರಿಗೆ ಹೋಗುತ್ತೆ ಅವನು.
ಹ್ಮ್ ಓಹೋ,
ಅದಕ್ಕೆ ನಾ ಇಲ್ಲಿ ಕತ್ಲಾತತ್ತೆ, ನಾ ಊರಿಗೆ ಹೋದೆ. ಅದು ನನ್ನ ತಲೆಯಾಗಿತ್ತು, ಕೂತಿತ್ತು ಅವಾಗ.
ತಲೆಯಾಗ ಕುತ್ತದು. ಹಾ ಹಾ
ಇದು ಏನಂದ್ರೆ ಅಜ್ಮಾಸ ಅರವತ್ತೈದು ಅದ್ರಾಗ ಆಗಿದ್ದಿದು.
ಹ್ಮ್ ಇರ್ಬೋದು. ಹಾ ಹೌದು. ಹಾ ಹಾ
ಹ್ಮ್ ಹ್ಮ್ ಮುಂದೆ ಕನ್ನಡ ಪಂಡ ಕೇಳಿದ್ರೆ ನಾನು ಜನತಾ ಬಜಾರ್ ಡೈರೆಕ್ಟರ್ ಮಾಡಿ ಅವ್ರು ಸಾಕಂದೆ. ನಕ್ಕರು, ಎಲ್ಲಿ ಬಿಡು ನೀ ಹೇಳ್ತಾರೆ ಅದೇ ಅದನ್ನ ಮಾಡಿದ್ರು. ಅವಾಗ ಕೆ ಎಸ್ ರಂಗನಾಥ್ ಕೋಪಟಿ ಮಂತ್ರಿ ಇದ್ರು ಅವರೇ ಲಾಬಿ ಮಾಡಿದ್ರು, ಬಂದರು.
ಹೌದೌದೌದು, ಇದ್ರು.
ಒಂದು ಮೀಟಿಂಗ್ ಹಜಾರಾದೆ, ಅಧ್ಯಕ್ಷರಿದ್ರು ಅವರೇ.
ಅವರೇ ಇದ್ರು.
ಹಾಂ, ಅವ್ರು ಗುರು ಸಿಗ್ಲಿಲ್ಲ ಅವ್ರಿಗೆ. ನಾ ಯಾರು ಅವ್ರಿಗೇನು ಗುರ್ತಿಲ್ಲ ಅವಾಗ, ನನಗೆ ಗುರ್ತಿತ್ತು, ಅವ್ರಿಗೆ ಎಲ್ಲ ಗುರ್ತಿರಕ್ರ.
ಹಾ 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 ನಿಮಗ್ ಗೊತ್ತಿತ್ತದ. ಹಾ, ಹೌದೌದು, ಯಾರೋ ಇರ್ಬೋದು ಅಂತ ಇರ್ಬೋದು.
ಹತ್ತು ವರ್ಷದ ಹಿಂದೆ, ಹತ್ತು ವರ್ಷದ ಹಿಂದಿನ ಮಾತಾಡೋದು ಏನ ಡೈರೆಕ್ಟರ್ ಆಯಿತು, ಎಲ್ಲ ಮೀಟಿಂಗ್ ಆಗಿತ್ತು, ಎಲ್ಲ ಆಯಿತು.
ಹಾ ಹಾ ಹಾ
ಅಲ್ಲಿ ಮತ್ತೆ ಒಂದು ಇನ್ನೊಂದು ಮೀಟಿಂಗ್ ಕರ್ಕೊತ ಮೊದಲೇ ಕಾಳಿಂಗಪ್ಪ ಅಣ್ಣವ್ರಿಗೆ ಹೋಗಿ ಭೇಟಿ ಆದ್ನ.
ಹ್ಮ್
ಅಣ್ಣವ್ರ, ನೀವು ಸಾವಿರದ ಸಾವಿರ ಇರ್ತೀವಿ ಎಲ್ಲದಕ್ಕನ್ನ ಆದ ಇನ್ಸಿಡೆಂಟ್ ಹೇಳ್ತೀನಿ ಅಂತ ಹೇಳಿ ನನಗೇನಾಗಿತ್ತು ಇದೆಲ್ಲ ವಿಷಯ ಅಂತ ಅವ್ರಿಗೆ ಹೇಳಿದೆ.
ಹ್ಮ್ ಹೇಳ್ರಿ, ಆ ದಿವ್ಸ ಏನಾಗತ್ತಿತ್ತು?
ಹಿಂಗಾಗ್ಯದ, ಅದಕ್ಕೆ ನೀವು ನನಗೆ ಜನತಾ ಬಜಾರ್ ಪ್ರೆಸಿಡೆಂಟ್ ಮಾಡಿದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮಾಡ್ದಾಗಂತ. ನಕ್ರ ಅವರು, ಇದೇನು ದೊಡ್ಡ ಮಾತು ಆಯ್ತು ಯಾಕಂದ್ರು. ಮರುದಿವಸ ಇವತ್ತು ಹೋಗಿ ನಾಳೆಗೆ ಅವ್ರನ್ನ ಕರೆಸ್ತೀನಿ ಅಂತ ಹೇಳಿದ್ರು.
ಹ್ಮ್
ಮರುದಿವಸ ಪ್ರೆಸಿಡೆಂಟ್ನ ವೈಸ್ ಪ್ರೆಸಿಡೆಂಟ್ ಇಬ್ಬರನ್ನ ಕರೆಸಿದ್ರು.
ಹ್ಮ್
ಎಮರ್ಜೆನ್ಸಿ ಇತ್ತು ಎಪ್ಪತ್ತಾರು.
ಹಾ ಹೌದು, ಎಪ್ಪತ್ತರ ಎಮರ್ಜೆನ್ಸಿ ಬಂತು.
ಹಾ, ಅವಾಗ ಚಾಗಿ ಕುಡಿಸಿ ಹೇಳಿದ್ರು, ಲಿಸ್ಟ್ನಾಗ ನಿಮ್ಮಿಬ್ಬರು ಹೆಸರು ಬಂದತ್ತ.
ಹಾ ಹ್ಮ್ ಹ್ಮ್
ಅಟ್ರಾಗ ಮಹಿಳೆಕರ್ ಡಾಕ್ಟರು ಗುಡ್ದಿನವ್ರಿಗೂ ಒಂದು ನಾಲ್ಕೈದು ಮಂದಿಗೆ ಒಳಗೆ ಒಯ್ದು ಹಾಕಿದ್ರು ಜೈಲ್ದಾಗ.
ಹಾ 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 ಹಾ
ಅದಕ್ಕೆ ನಾ ಅಂಕತ ವಿಚಾರ ಮಾಡಿ ಹೇಳ್ತೀನಿ ಅಂದಿನಿ.
ಹ್ಮ್
ಅದಕ್ಕೆ ಹ್ಯಾಂಗ ಅಂತ ಕೇಳಿದ್ರೆ ಅವರಿಬ್ಬರು ಕಾಳಿಂಗಪ್ಪಗೆ ಉದ್ದಕ್ಕೆ ಅಡ್ಡು ಬಿದ್ದ ಅಡ್ಡು ಬಿದ್ದರು, ಅಧ್ಯಕ್ಷ ಉಪಾಧ್ಯಕ್ಷ ಇಬ್ಬರು.
ಹ್ಮ್
ಹೇಳ್ರಿ ಹೇಳ್ರಿ ಹೋಗ್ಲಿ ಬಿಡ್ಬಿಟ್ಟು ಏನು ಮಾಡೋದು, ಸರ್ಕಾರ ಹಿಂಗೆ ಮಾಡ್ತದೆ ಏನು ಮಾಡೋದು ಅಂದ. ಅಂದಂದ್ರೆ ನಂದೊಂದು ಮಾತು ಕೇಳ್ತಾರೆ ಬಿಡಿಸ್ತೀನಿ ನಿಮ್ಗಂದ್ರು.
ಹಾ ಹಾ
ಯಾಕಂದ್ರಿ ಅಂದರು. ಹಂಗಾದ್ರೆ ನೀವು ರಾಜೀನಾಮೆ ಕೊಡು ಅಧ್ಯಕ್ಷ ಪದಕ್ಕೆ, ನೀ ಸೂಚನೆ ಮಾಡು, ನೀ ಅನುಮೋದನೆ ಮಾಡು, ಎಸ್ ಡಿ ಕುಮಾರ್ ಅವ್ರ ಅಧ್ಯಕ್ಷ ಆಗಲಿ, ಆಗಿ ಬರ್ರಿ, ಒಲ್ಲಂದ್ರೆ ಜೈಲಕ್ಕೆ ಹೋಗ್ರಿ ಇಟ್ಟೇಳಿ ಇಲ್ಲಿ ಏಳ್ರಿ ಕುಂಡ್ರಿ ಬರ್ತ ಕಳಿಸ್ಬಿಟ್ಟ.
ಹ್ಮ್ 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 ಹಾ
ಹಾಗೆ ಬಂದವರು ಅವ್ರು ರಾಜೀನಾಮೆ ಕೊಟ್ಟರು. ನನಗೆ ಅವನೇ ಸೂಚನೆ ಮಾಡ್ದ, ಅವನೇ ಅಧ್ಯಕ್ಷ, ನಾ ಅಧ್ಯಕ್ಷ ಆದೆ. ಅಲ್ಲಿಂದ ನನ್ನ ರಾಜಕೀಯ ಶುರುವಾಯ್ತು.
ರಾಜಕೀಯ ಜೀವನ ಚಾಲು ಆತು. ವೆರಿ ಗುಡ್, ವೆರಿ ಗುಡ್. ಹಾ
ಮುಂದೆ ಕಾಳಿಂಗಪ್ಪನವರು ಎಂ ಪಿ ಆದರು.
ಓ, ಕಾಳಿಂಗಪ್ಪ ಅವರು ಅವಾಗ ಎಂ ಪಿ ಆದ್ರ?
ಹೌದು.
ಹಾ ಹಾ
ಮುಂದೆ ಅವರು ಪಾಪ ಹಾರ್ಟ್ ಅಟ್ಯಾಕ್ ಇದು ಒಟ್ಟು ಸತ್ರ ಅವರು ಎಂ ಪಿ ಇದ್ದಾಗೆ.
ದಿವಂಗತರಾದ್ರ ಅವ್ರು ಎಂ ಪಿ ಇದ್ದಾಗ ತಿ- ತಿರ್ಕೊಂಡ್ರು.
ಹಾ, ಮುಂದೆ ಗುರುದಿನ್ನವರು ಸಂಪರ್ಕ ಬಂತು ನನಗೆ.
ಹಾ ಓಹೋ, ಬಿ ಕೆ ಗುಡದಿನ್ನಿ ಅವ್ರ ಸಂಪರ್ಕ ಬಂತು.
ಹಾ, ಆ ನಂತರ ಬಹಳ ವರ್ಷ ಗುರುದಿನ್ನವರೇ ಸಂಪರ್ಕ ಬಂತು, ಅವರೇ ನಮ್ಮ ಗುರುಗಳು.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.